ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕುರಿ ಹಾಗೂ ಮೇಕೆಗಳಲ್ಲಿ ವಿಟಮಿನ್ B1 ಕೊರತೆಯಿಂದ ಕಂಡುಬರುವಂತಹ ಅನೇಕ ತೊಂದರೆಗಳ ಬಗ್ಗೆ ನಾವಿವತ್ತು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಮನುಷ್ಯರಲ್ಲಿ ಹೇಗೆ ಈ ವಿಟಮಿನ್ ಅಥವಾ ಪ್ರೋಟೀನ್ ಕಡಿಮೆಯಾದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ತರಹದ ಸಮಸ್ಯೆಗಳು ಗೋಚರಿಸುತ್ತೋ, ಅದೇ ರೀತಿ ಪ್ರಾಣಿಗಳಲ್ಲಿಯೂ ಕೂಡ ಈ ತರಹದ ಸಮಸ್ಯೆಗಳು ಗೋಚರಿಸುವಂಥದ್ದನ್ನು ನಾವು ಗಮನಿಸಬಹುದು. ಇದರಲ್ಲಿ ಬಹಳ ಮುಖ್ಯವಾಗಿ ಈ ವಿಟಮಿನ್ B1 ಕೊರತೆಯಿಂದ ಕುರಿ ಮತ್ತು ಮೇಕೆಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಪ್ರಾರಂಭ ಆಗುತ್ತೆ, ಕಾಣಿಸಿಕೊಳ್ಳುತ್ತೆ. ಯಾವೆಲ್ಲ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ, ಅದಕ್ಕೆ ಏನು ಕಾರಣ, ಈ ವಿಟಮಿನ್ B1 ಅಂತ ಹೇಳಿ ಇದೆಯಲ್ಲ, ಇದರ ಪ್ರಾಮುಖ್ಯತೆ ಏನು, ಒಂದು ವೇಳೆ ಇದರ ಕೊರತೆಯಿಂದಾಗಿ ಕಂಡುಬಂದಂತಹ ಬೇರೆ ಬೇರೆ ತರಹದ ಕಾಯಿಲೆಗಳಾಗ್ಬೋದು ಅಥವಾ ಸಮಸ್ಯೆಗಳಾಗ್ಬೋದು, ಅವುಗಳನ್ನು ನಿವಾರಣೆ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇವತ್ತು ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪಶುವೈದ್ಯಕೀಯ ಚಿಕಿತ್ಸಾ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ಡಾಕ್ಟರ್ ಆರ್ ನೇತ್ರ ಅವರು ನಮ್ಮೊಂದಿಗೆ ಇದ್ದಾರೆ. ನೇತ್ರ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪ್ರಾಣಿಗಳಲ್ಲಿಯೂ ಕೂಡ ವಿಟಮಿನ್ನ ಕೊರತೆಯಿಂದಾಗಿ ಒಂದಷ್ಟು ಸಮಸ್ಯೆಗಳು ಕಂಡುಬರುತ್ತೆ ಅನ್ನುವಂಥದ್ದು, ಅದರಲ್ಲಿ ಬಹಳ ಮುಖ್ಯವಾಗಿ ವಿಟಮಿನ್ B1 ಅನ್ನುವಂಥದ್ದು ಇದೆಯಲ್ಲ, ಅದರ ಕೊರತೆ ಅನೇಕ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಈ ವಿಟಮಿನ್ B1 ಅಂತ ಅಂದ್ರೆ ಏನು, ಅದರ ಪ್ರಾಮುಖ್ಯತೆ ಏನು, ಅದರ ಬಗ್ಗೆ ತಿಳಿಸ್ಕೊಡಿ.
ವೈಟಮಿನ್ಸ್ ಮನುಷ್ಯರಲ್ಲಿ ನಮಗೆ ಹೇಗೆ ಎಲ್ಲದಕ್ಕೂ ಅವಶ್ಯಕತೆ ಇದೆಯೋ ಅದೇ ರೀತಿ ಪ್ರಾಣಿಗಳಲ್ಲೂ ಸಹ ಅವಶ್ಯಕತೆ ಇದೆ. ನಾವು ವೈಟಮಿನ್ಸ್ ಬಗ್ಗೆ ಮೊದಲಿಗೆ ತಗೊಳ್ಳೋದಾದರೆ ಮೊದಲು ಮಾತಾಡೋದು ವೈಟಮಿನ್ ಬಿ ಅಂತ, ವೈಟಮಿನ್ ಬಿ ಕಾಂಪ್ಲೆಕ್ಸ್ ಕೊರತೆ ಅಂತ ತುಂಬ ಹೆಚ್ಚಾಗಿ ಮಾತಾಡ್ತೀವಿ. ವೈಟಮಿನ್ B1 ಅನ್ನೋದು ವಿಟಮಿನ್ ಬಿ ಕಾಂಪ್ಲೆಕ್ಸ್ನಲ್ಲಿ ಒಂದು ಪೋಷಕಾಂಶ. Vitamin B1, B2, B3, B5, B6 ಈ ಥರ B12 ಇರ್ತವೆ. ಅವುಗಳಲ್ಲಿ ಒಂದು ಇದು ವಿಟಮಿನ್ B1. ಪ್ರತಿಯೊಂದು ವೈಟಮಿನ್ ಬಿಗೆ ಅದರದೇ ಆದ ಕೆಲಸ ಕಾರ್ಯಗಳಿರ್ತವೆ. B1 ಸ್ವಲ್ಪ ಪ್ರಮುಖವಾದ ಪಾತ್ರವಿದೆ. ಈ ವೈಟಮಿನ್ B1 ಅನ್ನೋದನ್ನು ನಾವು ಥಯಮಿನ್ ಅಂತಾನೂ ಕರಿತೀವಿ. ಇದು ನಮಗೆ ಆಹಾರದಲ್ಲಿ ಸಿಗತ್ತೆ. ಮೊಟ್ಟೆ, ಮಾಂಸ, ಕ್ಯಾಬೇಜ್, ಬೀನ್ಸ್, ಪೀಸ್, ಬಟಾಣಿ ಇವುಗಳಲ್ಲಿ ನಮಗೆ ಈ ಥಯಮಿನ್ ದೊರೆಯುತ್ತದೆ.
ದೊರಕುತ್ತೆ.
ಆದರೆ ಕುರಿ ಮೇಕೆಗಳಲ್ಲಿ ಹಾಗಲ್ಲ. ಕುರಿ ಮೇಕೆಗಳಲ್ಲಿ ತಮಗೆ ಬೇಕಾಗಿರೋ ಥಯಮಿನ್ನ ಅವೇ ಉತ್ಪಾದನೆ ಮಾಡ್ಕೊಳ್ತವೆ. ಹೇಗೆ ಮಾಡ್ಕೊಳ್ತವೆ ಅಂದರೆ ಅದರದ ಮೇವಿನ ಚೀಲ, ರುಮೆನ್ ಅಂತ ಕರಿತೇವೆ.
ಹೌದು.
ಆ ರುಮೆನಲ್ಲಿ ಸರಿಯಾದ ಆಹಾರ ಇದ್ದಾಗ, pH normal ಇದ್ದಾಗ ಏನಾಗುತ್ತೆ, ಕೆಲವೊಂದು ಬ್ಯಾಕ್ಟೀರಿಯಾಗಳಿರ್ತವೆ, ಬ್ಯಾಸಿಲಸ್, ಕ್ಲಾಸ್ಟ್ರಿಡಿಯಂ ಸ್ಪೊರೋಜಿನಿಸ್ ಅಂತ ಬ್ಯಾಕ್ಟೀರಿಯಾಗಳಿರ್ತವೆ.
ಈ ಬ್ಯಾಕ್ಟೀರಿಯಾಗಳು ಥಯಮಿನ್ನ ಉತ್ಪತ್ತಿ ಮಾಡ್ತದೆ. ಎಷ್ಟು ಉತ್ಪತ್ತಿ ಮಾಡ್ತದೆ? ಕುರಿ ಮೇಕೆಗಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಕಷ್ಟು ಉತ್ಪತ್ತಿ ಮಾಡ್ತದೆ. ಅದರ ಅವಶ್ಯಕತೆ ಏನಿದೆ? ಅದರ ಅವಶ್ಯಕತೆ 2ರಿಂದ 4 ಮಿಲಿಗ್ರಾಮ್ ಇದೆ. ಇದು 1.5ರಿಂದ 3.5ವರೆಗೂ ಉತ್ಪತ್ತಿ ಮಾಡ್ತದೆ. ಸೊ ಹಾಗಾಗಿ ಕುರಿ ಮೇಕೆಗಳಲ್ಲಿ ನಾವು ಥೈಮಿನ್ ಡಿಫಿಷಿಯನ್ಸಿ ಸಾಧಾರಣವಾಗಿ ಕಾಣೋದಿಲ್ಲ. ಅದೇ ಕುರಿ ಮೇಕೆ ಮರಿಗಳಲ್ಲಿ ಮೇವಿನ ಚೀಲ ಬೆಳವಣಿಗೆ ಆಗಿರೋದಿಲ್ಲ, ಅವುಗಳಲ್ಲಿ ನಾವು ಆಹಾರದ ಮೂಲಕನೇ ಈ ಥೈಮಿನ್ ಕೊಡಬೇಕಾಗತ್ತೆ. ಈಗ ಅಲ್ಲಿಗೂ ಅದು ಮೇವಿನ ಚೀಲದಲ್ಲಿ ಥೈಮಿನ್ನ ಉತ್ಪತ್ತಿ ಮಾಡ್ತಾ ಇದೆ, ಅಲ್ಲಿಗೂ ನಮಗೆ ಏನು ತೊಂದರೆ ಕಾಣಿಸ್ತಿದೆ ಅಂದರೆ ಸ್ವಲ್ಪ ವ್ಯತ್ಯಾಸಗಳು, ಸ್ವಲ್ಪ ಕಾರಣಗಳಿರ್ತವೆ. ಅದನ್ನು ತಿಳ್ಕೊಂಡು ಅದನ್ನು ನಾವು ಪರಿಹಾರ ಮಾಡಬೇಕಾಗತ್ತೆ. ಇನ್ನು ಇದರ ಪ್ರಾಮುಖ್ಯತೆಗೆ ಬಂದರೆ, ನಾ ಹೇಳಿದಾಗ ಪ್ರತಿಯೊಂದು ವಿಟಮಿನ್ಗೆ ಅದರದೇ ಆದ ಕೆಲಸ ಇದೆ ಅನ್ನೋ ಹಾಗೆ ವೈಟಮಿನ್ B1 ಸಹ ಅದು ತುಂಬ ಮುಖ್ಯ. ದೇಹ ಸರಿಯಾಗಿ ತನ್ನ ಕಾರ್ಯನಿರ್ವಹಿಸಲಾಗಲಿ, ಆರೋಗ್ಯಕರವಾಗಿರೋಕ್ಕಾಗಲಿ ಈ ಥೈಮಿನ್ ಅನ್ನೋದು ಸಣ್ಣ ಪ್ರಮಾಣದಲ್ಲಿ ಅವಶ್ಯಕತೆ ಇದೆ. ನಮ್ಮ ದೇಹದಲ್ಲಿ ಶಕ್ತಿ ಉತ್ಪಾದನೆ ಮಾಡಲು ATP ಅಂತ ಏನಂತೀವಿ, ಎನರ್ಜಿ ಏನಂತೀವಿ, ಅದು ಉತ್ಪಾದನೆ ಆಗೋದಕ್ಕೆ ಕೆಲವೊಂದು ಎನ್ಸೈಮ್ಸ್ ಬೇಕಾಗತ್ತೆ, ಕಿಣ್ವಗಳು ಅಂತ ಕರಿತೀವಿ. ಈ ಎನ್ಸೈಮ್ಸು ಕಾರ್ಬೋಹೈಡ್ರೇಟ್ಸ್ನ, ಪ್ರೋಟೀನ್ಸ್ನ ಇವನ್ನೆಲ್ಲ ಮುರಿದು ಎನರ್ಜಿಯಾಗಿ ಪರಿವರ್ತನೆ ಮಾಡುತ್ತೆ. ಹಾಗೆ ಈ ಥೈಮಿನ್ ಸಹ one of the energy pathway, ಅಂದರೆ ಈ ಕಾರ್ಬೋಹೈಡ್ರೇಟ್ಸ್ನ ಮುರಿದು ಎನರ್ಜಿಯಾಗಿ ಟರ್ನ್ ಮಾಡೋದಕ್ಕೆ ಬಹು ಮುಖ್ಯ ಪಾತ್ರ ಕೈಗೊಳ್ತದೆ.
ವಹಿಸುತ್ತೆ.
ಹಾಗಾಗಿ ನಮಗೆ ಎನರ್ಜಿ ಉತ್ಪಾದನೆ ಆಗಬೇಕು ಅಂದರೆ ಈಗ ಥೈಮಿನ್ ಬೇಕೇ ಬೇಕು ಅನ್ನೋಷ್ಟು ಅವಶ್ಯಕತೆ ಇದರಲ್ಲಿ ಇದೆ.
ಬೇಕೇ ಬೇಕು.
ಉತ್ಪತ್ತಿ ಆಗಿರೋ ಎನರ್ಜಿ ATP ಬಹು ಮುಖ್ಯವಾಗಿ ವಿಶೇಷವಾಗಿ ಹೃದಯಕ್ಕೆ, ಸ್ನಾಯುಗಳಿಗೆ ಅಂದರೆ ಮಸಲ್ಸ್ಗೆ, ಆಮೇಲೆ ಮೆದುಳು ನರಗಳಿಗೆ ತುಂಬ ಅವಶ್ಯಕತೆ ಇದೆ. ನಮ್ಮಲ್ಲಿ ಎನರ್ಜಿ ಕಡಿಮೆ ಆಗಿದೆ ಅಂದ ತಕ್ಷಣ ಫಸ್ಟ್ ಅಫೆಕ್ಟ್ ಆಗೋದು ಅಂದರೆ ನರಗಳು, ಮೆದುಳು. ಹಾಗಾಗಿ ಥೈಮಿನ್ ಏನಾದರೂ ಕೊರತೆ ಬಿತ್ತು ಅಂದರೆ ಫಸ್ಟ್ ನಾವು ಕಾಣೋದೇ ನರಗಳ ಲಕ್ಷಣಗಳು. ಈಗ ನಾವೇನು ಹೇಳ್ತೀವಿ ಕೊನೆಗೆ, ಥೈಮಿನ್ ಏನಾಗಬೇಕು ಅಂದರೆ ಥೈಮಿನ್ ಮಸಲ್ ಕಂಟ್ರಾಕ್ಷನ್ಸ್ಗೆ, ಆಮೇಲೆ ನರ್ವ್ ಕಂಡಕ್ಷನ್ ಪ್ರಾಪರಾಗಿ ನರಗಳು ಮೆದುಳು ಕೆಲಸ ಮಾಡಬೇಕು ಅಂದರೆ ನಮಗೆ ಥೈಮಿನ್ ಅವಶ್ಯಕತೆ ಇದೆ. ಇದು ಇದರದ್ದು ಪ್ರಾಮುಖ್ಯತೆ.
ಹಾಂ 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 ಈ ವಿಟಮಿನ್ B1 ಎಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿದೆ, ಅದು ಯಾಕೆ ಬೇಕು ಮತ್ತು ಕುರಿ ಮತ್ತು ಮೇಕೆಗಳಲ್ಲಿ ಅನ್ನುವಂಥದ್ದನ್ನು ತಾವು ಹೇಳಿದ್ರಿ. ಒಂದು ವೇಳೆ ಇದರ ಕೊರತೆ ಆಯಿತು ಅಂತ ಹೇಳಿದರೆ ಏನೆಲ್ಲ ಸಮಸ್ಯೆಗಳು ಗೋಚರಿಸುತ್ತೆ, ಇದರ ಕೊರತೆ ಯಾಕೆ ಉಂಟಾಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಾವು ಈಗಾಗಲೇ ಹೇಳಿದಾಗೆ ಥೈಮಿನ್ ಕೊರತೆ ಆದಾಗ ಸ್ನಾಯುಗಳಿಗೆ, ಹೃದಯಕ್ಕೆ, ಮುಖ್ಯವಾಗಿ ಮೆದುಳಿಗೆ ಶಕ್ತಿ ಒದಗಿಸಲು ಆಗೋದಿಲ್ಲ.
ಹಾಂ.
ಸೊ ಎನರ್ಜಿ ಪ್ರೊಡಕ್ಷನ್ ಆಗೋದಿಲ್ಲ.
ಹ್ಮ್ ಹ್ಮ್.
ಹೀಗೆ ಶಕ್ತಿ ಇಲ್ಲದಾಗ ಏನಾಗುತ್ತೆ, ಮೆದುಳಿನಲ್ಲಿರೋ ನರ್ವ್ಸ್ ಏನಿರುತ್ತೆ, ನರಗಳೇನಿರುತ್ತೆ, ಅವುಗಳು ಅವನತಿ ಆಗ್ತಾ ಶುರುವಾಗ್ತದೆ.
ಓಹೋ.
ಡಿಜನರೇಷನ್ ಅಂತೀವಿ. ಒಂದ್ಸರಿ ಅವನತಿ ಆಗಿದೆ ಅಂದರೆ ನಾವೇನಂತೀವಿ, ಸತ್ತೋಗತ್ತೆ, ನೆಕ್ರೋಸಿಸ್, ಕೊಳತೋಗತ್ತೆ. ಹಾಗೆ ಒಂದೊಂದೇ ನರಗಳು, ನರ್ವ್ ಸೆಲ್ಸ್ ಏನಿದೆ ಅವೆಲ್ಲ ಕೊಳ್ತೋಗ್ತಾ ಹೋಗುತ್ತೆ. ಒಂದ್ಸರಿ ಇವೆಲ್ಲ ಕೊಳ್ತೋಗಿದೆ ಅಂದರೆ ಕೆಲಸ ಮಾಡಲ್ಲ, ಆ ನರಗಳು ಕೆಲಸ ಮಾಡಲ್ಲ.
ಹಾಂ ಹಾಂ.
ಆ ನರಗಳು ಮೋಟಾರ್ ಫಂಕ್ಷನ್ ಅಂತ ಏನು ಹೇಳ್ತೀವಿ ಅಂದರೆ ತಾನಾಗಿ ತಾನೇ ಖುದ್ದಾಗಿ ಇದನ್ನು ಮಾಡಬೇಕು ಅನ್ನೋ ಕೆಲಸನ ಮಾಡ್ತೀವಲ್ಲ, ಎತ್ಕೋಬೇಕು, ಇಡಬೇಕು ಅಂತ ಮೋಟಾರ್ ಫಂಕ್ಷನ್ಸ್ ಆಗಲಿ, ವಿಜುವಲ್ ಫಂಕ್ಷನ್ಸ್ ಅಂದರೆ ನೋಡೋದು, ಆ ನೋಟ, ಇದಕ್ಕೆಲ್ಲ ತೊಂದರೆ ಆಗುತ್ತೆ.
ಹೌದು. ಓಹೋ.
ಯಾವಾಗ ಥಯಮಿನ್ ಕೊರತೆ ಇದ್ದು ಮೆದುಳಿಗೆ ತೊಂದರೆ ಆಗಿ ಮೆದುಳಲ್ಲಿ ಅವನತಿ ಶುರುವಾಗಿ ಲಕ್ಷಣಗಳು ಕಾಣಿಸ್ಕೋತಾವೋ ಅದನ್ನು ನಾವು ಪೋಲಿಯೋ ಎನ್ಸೆಫಲೋ ಮಲೇಷಿಯಾ ಅಂತ ಕರಿತೇವೆ. ನಮ್ಮ ಆಡು ಭಾಷೆಯಲ್ಲಿ ಅದನ್ನು ಪೋಲಿಯೋ ಅಂತ ಕರಿತೇವೆ.
ಓಹೋ, ಈ ಪೋಲಿಯೋ ಅಂತ ಅಂದರೆ ಏನು, ಇದಕ್ಕೆ ಏನೆಲ್ಲ ಕಾರಣಗಳಿರುತ್ತೆ?
ಮನುಷ್ಯರಲ್ಲಿನೂ ಪೋಲಿಯೋ ಅಂತ ಒಂದು ಕಾಯಿಲೆ ಕೇಳಿದ್ದೀವಿ.
ಹೌದು.
ಈ ಪೋಲಿಯೋ ಮನುಷ್ಯರಲ್ಲಿ ಬರೋ ಪೋಲಿಯೋನೇ ಬೇರೆ. ಮನುಷ್ಯರಲ್ಲಿ ಪೋಲಿಯೋ ವೈರಸ್ ಅಂತ ಬರ್ತದೆ, ವೈರಲ್ ಇನ್ಫೆಕ್ಷನ್ ಅದು. ಅದರಲ್ಲೂ ಅಷ್ಟೇ ನರಗಳಿಗೆ ಸಂಬಂಧಪಟ್ಟ ಲಕ್ಷಣಗಳು ಕಾಣಿಸ್ತದೆ. ಆದರೆ ಇಲ್ಲಿ ಪೋಲಿಯೋ ಎನ್ಸೆಫಲೋಮಲೇಷಿಯಾ ಕುರಿ ಮೇಕೆಗಳಲ್ಲಿ ಪೋಲಿಯೋ ಅಂತಂದರೆ ಥಯಮಿನ್ ಕಡಿಮೆ ಆದಾಗ, ಥಯಮಿನ್ ಕೊರತೆ ಆದಾಗ ಮೆದುಳಿನಲ್ಲಿ ಅವನತಿ ಆಗತ್ತೆ, ಡಿಜನರೇಷನ್ ಆಗತ್ತೆ. ಆಗ ನರಗಳ ಬಲಹೀನತೆಯ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಇದನ್ನ ಕುರಿ ಮೇಕೆಗಳಲ್ಲಿ ಪೋಲಿಯೋ ಅಂತ ಕರಿತೀವಿ. ಎರಡು ಬೇರೆ ಬೇರೆ. ಯಾಕಪ್ಪ ಎರಡಕ್ಕೂ ಪೋಲಿಯೋ ಅಂತ ಕರಿತೀವಿ ಅಂದರೆ ಎರಡರಲ್ಲೂ ಮೆದುಳನ್ನೇ ಅಫೆಕ್ಟ್ ಮಾಡೋದು.
ಓಹೋ.
ಈ ಮೆದುಳು ಅಫೆಕ್ಟ್ ಆದಾಗ ಮೆದುಳಿಗೆ ಸಂಬಂಧಪಟ್ಟ ಲಕ್ಷಣಗಳು ಅಂದರೆ ಸ್ನಾಯುಗಳು ಸೆಳೆತ ಆಗಲಿ, ಸರಿಯಾಗಿ ನಡೆಯದೇ ಇರೋದಾಗ್ಲಿ, ಬ್ಯಾಲೆನ್ಸ್ ಸಿಗದೆ ಇರೋದಾಗ್ಲಿ, ಈ ಲಕ್ಷಣಗಳೆಲ್ಲಾನು ಮನುಷ್ಯರಲ್ಲೂ ಆ ಪೋಲಿಯೋಲಿ ಕಾಣಿಸುತ್ತೆ, ಕುರಿ ಮೇಕೆಗಳ ಪೋಲಿಯೋಲ್ಲೂ ಕಾಣಿಸುತ್ತೆ. ಹಾಗಾಗಿ ಎರಡಕ್ಕೂ ನಾವು ಪೋಲಿಯೋ ಅಂತ ಕರಿತೀವಿ. ಈಗ ಕಾರಣಗಳು ಅಂತ ಬಂದಾಗ ನಾವು ಹೇಳಿದ್ವಿ, ಥೈಮಿನ್ ಇಲ್ಲ ಅಂದರೆ ಥೈಮಿನ್ ಕೊರತೆ ಬಂದಾಗ ಪೋಲಿಯೋ ಬರುತ್ತೆ ಅಂತ. ಥೈಮಿನ್ ಕೊರತೆ ಬರುವ ಸಾಧ್ಯತೆಗಳು ಕಡಿಮೆ, ಯಾಕಂದ್ರೆ ತನ್ನ ಮೇವಿನ ಚೀಲದಲ್ಲಿ ಕುರಿ ಮೇಕೆಗಳು ತಮ್ಮ ಥೈಮಿನ ತಾವೇ ಉತ್ಪತ್ತಿ ಮಾಡ್ಕೋತಾ ಇದ್ದಾವೆ.
ಉತ್ಪಾದನೆ ಮಾಡ್ಕೊಳ್ತವೆ.
ಅದ್ರ ಕೊರತೆ ಬರೋದು ಕಡಿಮೆ. ಯಾಕೆ ಕಡಿಮೆ ಆಗುತ್ತೆ ಅಂತ ತಿಳ್ಕೊಬೇಕು. ಈಗ ಕಾರಣಗಳಂದ್ರೆ ನಾವು ಸಮತೋಲಿತ ಆಹಾರ ಕೊಡಬೇಕಾದ್ರೆ ಕುರಿ ಮೇಕೆಗಳಲ್ಲಿ pH ಅಂತ ಏನಂತೀವಿ, ಒಳಗಡೆ pH ನ್ಯೂಟ್ರಲಲ್ಲಿರುತ್ತೆ. pH 6.5-7 ಇರುತ್ತೆ. ಈ ನ್ಯೂಟ್ರಲ್ pH ಅಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ಸಂಖ್ಯೆ ಜಾಸ್ತಿ ಆಗುತ್ತೆ.
ಓಹೋ.
ಆ ಸಂಖ್ಯೆ ಜಾಸ್ತಿ ಆದಾಗ ಥಯಮಿನ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಇದು ಸಾಧಾರಣ.
ಹ್ಮ್ ಹ್ಮ್.
ಯಾವಾಗ ನಾವು ಮೇವಿನಲ್ಲಿ ವ್ಯತ್ಯಾಸಗಳು ಮಾಡ್ತೀವಿ, ಮೇವಿನಲ್ಲಿ ವ್ಯತ್ಯಾಸ ಅಂದರೆ ಈಗ ನಾವು ಮೇವು ಬೇರೆ ಏನೋ ಕೊಡ್ತಾ ಇರ್ತೀವಿ, ಇದ್ದಕ್ಕಿದ್ದಂಗೆನೆ ಧಾನ್ಯಗಳನ್ನ ಜಾಸ್ತಿ ಕೊಡ್ತೀವಿ, ಜೋಳ ಜಾಸ್ತಿ ಕೊಡ್ತೀವಿ, ಈ ಹೈ ಕಾರ್ಬೋಹೈಡ್ರೇಟ್ ಅಂತೀವಲ್ಲ, ಆ ಊಟ ಮೇವು ಕೊಟ್ಟಾಗ ಏನಾಗುತ್ತೆ, ಅದು ರುಮಿನಲ್ ಅಸಿಡೋಸಿಸ್ ಅಂತ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್.
ಮೇವಿನ ಚೀಲದಲ್ಲಿ ವಾತಾವರಣ ಬದಲಾವಣೆ ಆಗುತ್ತೆ.
ಬದಲಾವಣೆ ಆಗುತ್ತೆ.
pH 7 ಇರೋದು ಕಡಿಮೆ ಆಗ್ತಾ ಹೋಗುತ್ತೆ, 5, 4 ಹಂಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಿಂಗೆ ಕಡಿಮೆ ಆದಾಗ ಏನಾಗುತ್ತೆ, ಮೊದಲಿರೋ ಬ್ಯಾಕ್ಟೀರಿಯಾಗಳಲ್ದಿರ ಬೇರೆ ರೀತಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಓಹೋ.
ಯಾವ ರೀತಿ ಬ್ಯಾಕ್ಟೀರಿಯಾ ಅಂದರೆ ಆ ಬ್ಯಾಕ್ಟೀರಿಯಾಗಳು ಥಯಮಿನೇಸ್ ಅನ್ನೋ ಎನ್ಸೈಮ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಥಯಮಿನೇಸ್ ಎನ್ಸೈಮ್ ಏನು ಮಾಡುತ್ತೆ, ಥಯಮಿನ್ನ ಮುರಿದು ಹಾಳು ಮಾಡಿಬಿಡುತ್ತೆ.
ಓಹೋ. ಹೋ.
ವ್ಯತ್ಯಾಸ ಆಗಿದೆ ಮೇವಿನ ಚೀಲದಲ್ಲಿ, ವಾತಾವರಣ ವ್ಯತ್ಯಾಸ ಆಗಿರೋದ್ರಿಂದ ಥಯಮಿನ್ ಕೊರತೆ ಶುರುವಾಗಿದೆ. ಸೊ ಇದು ಒಂದು ಕಾರಣ ಥಯಮಿನ್ ಕೊರತೆ ಆಗೋದಕ್ಕೆ.
ಆಗಲಿಕ್ಕೆ.
ಈ ಕೊರತೆ ಆಗಿದೆ, ಶಕ್ತಿ ಉತ್ಪತ್ತಿ ಆಗೋದಿಲ್ಲ. ಶಕ್ತಿ ಉತ್ಪತ್ತಿ ಆಗಿಲ್ಲ ಅಂದರೆ ಮೆದುಳು ಅವನತಿ ಆಗುತ್ತೆ, ಮತ್ತು ಮೆದುಳಿಗೆ ಸಂಬಂಧಪಟ್ಟ ಲಕ್ಷಣಗಳೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ.
ಇನ್ನೊಂದು ಕಾರಣ ಏನಪ್ಪ ಅಂದರೆ ಕಾಕ್ಸಿಡಿಯಾ ಅಂತ ಒಂದು ಪ್ರೋಟೋಸೋವಾ, ಇದು ಕರಳಲ್ಲಿರುತ್ತೆ.
ಓಹೋ.
ಕರಳಲ್ಲಿ ಉರಿಯೂತ ಕಾಸ್ ಮಾಡುತ್ತೆ, ಬೇದಿ, ರಕ್ತ ಬೇದಿ, ಈ ಥರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಕುರಿ ಮೇಕೆಗಳಲ್ಲಿ ಕಾಕ್ಸಿಡಿಯಾ ಇದ್ದಾಗ.
ಅದಕ್ಕೆ ಚಿಕಿತ್ಸೆ ಮಾಡಬೇಕು ಅಂದರೆ ನಾವು ಆಂಪ್ರೋಲಿಯಂ ಅಂತ ಒಂದು ಔಷಧಿ ಕೊಡ್ತೀವಿ.
ಹ್ಮ್.
ಇದು ಒಂದಿನ ಕೊಟ್ಟರೆ ಸಾಕಾಗಲ್ಲ, ಒಂದಷ್ಟು ದಿನ ಕೊಡ್ತೀವಿ.
ಹ್ಮ್ ಹ್ಮ್.
ಇದು ಬಹುಕಾಲ ಕೊಟ್ಟಾಗ ಏನಾಗತ್ತೆ, ಈ ಆಂಪ್ರೋಲಿಯಂ ಥಯಮಿನ್ ಜೊತೆ ಸ್ಪರ್ಧೆಗಿಳಿಯತ್ತೆ.
ಹ್ಮ್.
ಮೆದುಳು ಥಯಮಿನನ್ನು ಹೀರ್ಕೋಬೇಕು.
ಹೌದು.
ಅದರ ಬದಲಿಗೆ ಏನಾಗತ್ತೆ, ಆಂಪ್ರೋಲಿಯಂ ಬಂದು ಸ್ಪರ್ಧೆ ಮಾಡಿದಾಗ ಥಯಮಿನ್ನ ಬಿಟ್ಬಿಡತ್ತೆ, ಆಂಪ್ರೋಲಿಯಂ ಹೋಗಿ ಮೆದುಳಿಗೆ ಸೇರ್ಕೊಳ್ಳುತ್ತೆ.
ಹ್ಮ್.
ಈಗ ಥೈಮಿನ್ ಇದ್ರೂ ಪ್ರಯೋಜನ ಆಗಲಿಲ್ಲ, ಸೊ ಮತ್ತೆ ಅಲ್ಲಿ ಥೈಮಿನ್ ಕೊರತೆ ಬಂತು.
ಹ್ಮ್.
ಇದು ಎರಡನೇ ಕಾರಣ. ಮೂರನೇ ಕಾರಣ ಬಂದು ಹೆಚ್ಚಾಗಿ ಜಂತುನಾಶಕಗಳು ಉಪಯೋಗಿಸೋದ್ರಿಂದ ಥೈಮಿನ್ ಕೊರತೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ಆಮೇಲೆ ಇತ್ತೀಚೆಗಷ್ಟೇ ಫಲವತ್ತತೆ ಮಾಡಿರೋ ಅಂಥ ಹುಲ್ಲುಗಾವಲನ್ನು ಕುರಿ ಮೇಕೆಗಳಿಗೆ ಮೇಯಕ್ಕೆ ಕೊಟ್ಟಾಗ ಅವಾಗೂ ಅಷ್ಟೇ ಥೈಮಿನ್ನ ಕೊರತೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಉಂಟು. ಹ್ಮ್ ಹ್ಮ್.
ಇನ್ನೊಂದು ಮುಖ್ಯವಾಗಿ ಅಂದರೆ ಜಿಂಕ್ ಮೈಗೆ ಸೇರುವುದರಿಂದ ಅವಾಗೂ ಥೈಮಿನ್ ಏನಿದೆ ಅದನ್ನು ಹೀರ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಮೈಯಲ್ಲಿ.
ಹ್ಮ್. ಓಹೋ.
ಈ ಜಿಂಕ್ ಹೆಂಗೆ ಮೈಗೆ ಸೇರುತ್ತೆ ಅಂತಂದರೆ, ನಾವು ಫೆನ್ಸಿಂಗ್ ಮಾಡ್ತೀವಿ ಕುರಿ ಮೇಕೆಗಳ ಶೆಡ್ಡಲ್ಲಿ ಫೆನ್ಸಿಂಗ್ ಮಾಡಿದಾಗ ಗ್ಯಾಲ್ವನೈಸ್ಡ್ ಫೆನ್ಸ್ ಅಂತ ಮಾಡ್ತೀವಿ.
ಹ್ಮ್. ಹ್ಮ್.
ಕನ್ನಡ ಅಲ್ಲಿ ಕಲಾಯಿ ಬೇಲಿ ಅಂತ ಕರಿತೀವಿ.
ಹ್ಮ್ ಹ್ಮ್.
ಈ ಬೇಲಿ ಹಾಕಿರ್ತೀವಿ, ಕುರಿ ಮೇಕೆಗಳು ಹೋಗಿ ಹೊರಗಡೆ ಹೋಗೋದಿಕ್ಕೋ ಏನ್ದಿಕ್ಕೋ ಅದನ್ನು ಕಚ್ತಾ ಕೂತ್ಕೋತವೆ.
ಓಹೋ ಹೋ.
ಹಂಗೆ ಕಚ್ತಾ ಕೂತಾಗ ಈ ಜಿಂಕ್ ಏನಿದೆ ಅದು ಮೈಯೊಳಗೆ ಹೋಗುತ್ತೆ, ದೇಹದೊಳಗೆ ಹೋಗುತ್ತೆ.
ದೇಹದೊಳಕ್ಕೆ. ಹ್ಮ್ ಹ್ಮ್.
ಆ ಪ್ರಾಣಿ ದೇಹದಲ್ಲಿ ಹೋದಾಗ ಮತ್ತೆ ಥೈಮಿನ್ ಕೊರತೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್.
ಇದು ಇನ್ನೂ ಮುಖ್ಯ. ಸಲ್ಫರ್ ಮೈಗೆ ಸೇರ್ಕೊಳ್ಳೋದು ಬರೀ ಥೈಮಿನ್ ಕೊರತೆಯಿಂದ ಬರುವಂಥ ಪೋಲಿಯೋಗಿಂತ ಇದರ ಜೊತೆಗೆ ಸಲ್ಫರ್ ಸಹ ಮೈಗೆ ಸೇರ್ಕೊಂಡ್ರೆ ಪೋಲಿಯೋ ತೀವ್ರತೆ ಹೆಚ್ಚಾಗತ್ತೆ.
ಹ್ಮ್. ಓಹೋ.
ಈ ಸಲ್ಫರ್ ಹೆಂಗೆ ಮೈಗೆ ಸೇರ್ಕೊಳ್ಳುತ್ತೆ ಅಂತ ಕೇಳಿದ್ರೆ, ಲೂಸರ್ನ್ ರೇಪ್ ಗಿಡಗಳಂತ ಬರ್ತವೆ, ಅದು ಹೆಚ್ಚಿಗೆ ಪ್ರೋಟೀನ್ ಇರುವಂಥ ಮೇವು, ಡ್ರೈಡ್ ಡಿಸ್ಟಿಲರ್ಸ್ ಅಂತ ಇರ್ತವೆ, ಅದರಿಂದ ಪಡೆಯುವಂಥ ಧಾನ್ಯಗಳು, ಕೆಲವೊಂದು ನೀರಲ್ಲಿ ಸಲ್ಫರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ ಅಂಥ ನೀರು ಕುಡಿಯೋಕ್ಕೆ ಕೊಟ್ಟಾಗ, ಹೀಗೆಲ್ಲ ಮಾಡಿದಾಗ ದೇಹದಲ್ಲಿ ಸಲ್ಫರ್ ಕಂಟೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್.
ಸಲ್ಫರ್ ಜಾಸ್ತಿ ಇದ್ದಾಗ ಮೇವಿನ ಚೀಲದಲ್ಲಿ ಸಲ್ಫರು ಹೈಡ್ರೋಜನ್ ಸಲ್ಫೈಡ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಈ ಹೈಡ್ರೋಜನ್ ಸಲ್ಫೈಡ್ ಅನ್ನೋದು ಒಂದು ಟಾಕ್ಸಿಕ್, ಇದು ಒಂದು ವಿಷ ಪದಾರ್ಥ.
ಹ್ಮ್. ಹೌದು.
ಅದು ಎನರ್ಜಿ ಉತ್ಪತ್ತಿ ಆಗೋದಕ್ಕೆ ತಡೆಗಟ್ಟೋದು ಅಲ್ದಿರ ಥೈಮಿನ್ ಕೊರತೆಗೂ ಕಾರಣ ಆಗುತ್ತೆ.
ಹ್ಮ್ ಹ್ಮ್.
ಸಲ್ಫರ್ ರಿಲೇಟೆಡ್ ಪೋಲಿಯೋ ಎನ್ಸೆಫೆಲೋಮಲೇಷಿಯಾ ಅಂತಾನೆ ಕರಿತೀವಿ ಇದನ್ನು.
ಹ್ಮ್.
ಇದು ಸ್ವಲ್ಪ ತೀವ್ರತೆ ಜಾಸ್ತಿ.
ಹ್ಮ್.
ಬರೀ ಥೈಮಿನ್ ಕೊರತೆ ಅಂದರೆ ಥೈಮಿನ್ ಕೊಡೋದ್ರಿಂದ ಕಮ್ಮಿ ಮಾಡಿಬಿಡ್ಬೋದು, ಚಿಕಿತ್ಸೆ ಮಾಡ್ಬೋದು, ಇಂಪ್ರೂವ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ.
ಹ್ಮ್.
ಬಟ್ ಈ ಸಲ್ಫರ್ ಯಾವಾಗ ಜಾಸ್ತಿ ಆದಾಗ ಮೈಯಲ್ಲಿ ನೀವು ಬರೀ ಥೈಮಿನ್ ಕೊಟ್ಟು ಚಿಕಿತ್ಸೆ ಕೊಡ್ತೀವಿ ಅಂದರೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಆದಷ್ಟು ನಾವು ಸಲ್ಫರ್ ಇರುವಂಥ ಮೇವನ್ನು ಕೊಡಬಾರ್ದು. ನೀರಿನಲ್ಲಿ ಲೆವೆಲ್ಸ್ ನೋಡಿಕೊಂಡು ನೀರು ಕುಡಿಲಿಕ್ಕೆ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್.
ಇನ್ನೊಂದು ಬ್ರೇಕನ್ ಫರ್ನ್ ಅಂತ ಗಿಡಗಳು ಬರ್ತವೆ, ಮೇವಿನ ಗಿಡಗಳು ಅವನು.
ಹ್ಮ್.
ಈ ಬ್ರೇಕನ್ ಫರ್ನಲ್ಲಿ ಥಯಮಿನೇಸ್ ಎನ್ಸೈಮ್ ಇರುತ್ತೆ.
ಹ್ಮ್. ಹ್ಮ್.
ನಾವು ಮುಂಚೆ ಹೇಳ್ದಂಗೆ ಥೈಮಿನೇಸ್ ಥೈಮಿನ್ನ ಹಾಳು ಮಾಡುತ್ತೆ.
ಹೌದು.
ಹಾಗಾಗಿ ಇದು ಯಾವಾಗ ಬ್ರೇಕನ್ ಫರ್ನ್ ತಿನ್ನತ್ತೋ ಅವಾಗೂ ಥೈಮಿನ್ ಕೊರತೆ ಉಂಟಾಗತ್ತೆ.
ಹ್ಮ್ ಹ್ಮ್. ಹ್ಮ್.
ಅದನ್ನು ಥೈಮಿನ್ ಡಿಫಿಷಿಯನ್ಸಿ ಅಂತ ಕರಿತೀವಿ. ಅವಾಗೂ ಪೋಲಿಯೋ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ಹೀಗೆ ಯಾವುದೇ ರೀತಿ ನೋಡಿದ್ರೂ ಇಂಪಾರ್ಟೆಂಟಾಗಿ ಮೇಯ್ನಾಗಿ ಬೇಕಿರೋದು ಶಕ್ತಿ ಇದಕ್ಕೆ.
ಹೌದು, ಉತ್ಪಾದನೆ ಮಾಡಲಿಕ್ಕೆ.
ಇಲ್ಲ ಶಕ್ತಿ ಉತ್ಪಾದನೆ ಮಾಡೋದಕ್ಕೆ. ಶಕ್ತಿ ಉತ್ಪಾದನೆ ಮಾಡಿಲ್ಲ, ಎನರ್ಜಿ ಇಲ್ಲ ಅಂತಂದಾಗ ಮೆದುಳಿಗೆ ಅಫೆಕ್ಟ್ ಆಗತ್ತೆ.
ಹ್ಮ್ ಹ್ಮ್.
ಒಂದೇ ಒಂದು ಮೇಜರ್ ಕಾಯಿಲೆ ಅಂದರೆ ಪೋಲಿಯೋ.
ಹ್ಮ್ ಹ್ಮ್.
ಇದು ಹೆಚ್ಚಿಗೆ ದೊಡ್ಡವಲ್ಲಿ ಕಾಣಿಸ್ಕೊಳತ್ತಾ ಮರಿಗಳಲ್ಲಿ ಕಾಣಿಸ್ಕೊಳತ್ತಾ ಅಂತಂದರೆ ಮರಿಗಳಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್. ಓಹೋ.
ಮುಂಚೆ ಹೇಳಿದ್ವಿ, ಮೇವು ಚೀಲ ಅದಕ್ಕೆ ಡೆವಲಪ್ ಆಗಿರೋದಿಲ್ಲ, ಬ್ಯಾಕ್ಟೀರಿಯಾಗಳಿರೋದಿಲ್ಲ, ಥೈಮಿನ್ ಪ್ರೊಡ್ಯೂಸ್ ಆಗೋದಿಲ್ಲ.
ಹ್ಮ್. ಹ್ಮ್. ಆಗಲ್ಲ.
ಅವಾಗ ಏನು ಮಾಡಿ ನಾವು ಆಹಾರದಲ್ಲೇ ಕೊಡಬೇಕು. ನಾವು ಆಹಾರದಲ್ಲಿ ಕೊಡಲು ವಿಫಲರಾದಾಗ ಏನಾಗುತ್ತೆ, ಈ ಕುರಿ ಮರಿಗಳಲ್ಲಿ, ಮೇಕೆ ಮರಿಗಳಲ್ಲಿ ಪೋಲಿಯೋ ಲಕ್ಷಣಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್.
2ರಿಂದ 6 ತಿಂಗಳ ಮರಿಗಳಲ್ಲಿ ಈ ಲಕ್ಷಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಹಾಂ. ಏನೆಲ್ಲ ಲಕ್ಷಣಗಳು ಗೋಚರಿಸುತ್ತೆ?
ಲಕ್ಷಣಗಳಿಗೆ ಬಂದಾಗ ಫಸ್ಟು ತೀವ್ರತೆ ಹೆಚ್ಚಾಗಿದ್ದಾಗ ಏನಾಗುತ್ತೆ, ಇದು ತುಂಬ ಮಾರಣಾಂತಿಕ, ಉಳ್ಕೊಳ್ಳೋದೇ ಕಷ್ಟ, ಉಳಿಯೋದಿಲ್ಲ.
ಹ್ಮ್ ಹ್ಮ್. ಹಾಂ.
ಅದು ಏನು ಸಿಂಪಲ್ ವೈಟಮಿನ್ B1 deficiency ಅಂದರೆ B1 ಕೊರತೆಯಿಂದ ಪ್ರಾಣನೇ ಹೋಗುವಂಥ ಸಾಧ್ಯತೆಗಳು ಹೆಚ್ಚು ತೀವ್ರತೆ ಬಂದಾಗ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದಲ್ದಿರ ಬೇರೆ ಲಕ್ಷಣಗಳು ಇದ್ದಾವೆ. ಈ ಲಕ್ಷಣಗಳು ಏನಕ್ಕೆ ಕಾಣಿಸ್ಕೊಳತ್ತೆ ಅಂದರೆ ಬ್ರೈನಲ್ಲಿ, ಮೆದುಳಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅದನ್ನು ಎಡಿಮಾ ಅಂತೀವಿ.
ಓಹೋ. ಹ್ಮ್.
ಆಮೇಲೆ ಈ ನೀರು ತುಂಬಿಕೊಂಡು ಪ್ರೆಷರ್ ಜಾಸ್ತಿ ಆಗಿ ಈ ಮೆದುಳು ಅದಿರೋ ಕ್ಯಾವಿಟಿ, ಮೆದುಳು ಸ್ಕಲ್ ಕ್ಯಾವಿಟಿಯಿಂದ ಹೊರಗಡೆ ಬರುತ್ತೆ, ಹರ್ನಿಯಾ ಅಂತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಅವನತಿನೂ ಆಗತ್ತೆ ನರಗಳು. ಈ ಎಲ್ಲದರಿಂದ ಲಕ್ಷಣಗಳು ಕಾಣಿಸ್ಕೊಳ್ತವೆ.
ಹ್ಮ್.
ಲಕ್ಷಣಗಳು ಯಾವ್ಯಾವು ಅಂದರೆ ಬೇಗ ಹಸಿವು ಕಡಿಮೆ ಆಗುತ್ತೆ, ಹಸಿವಿರೋದಿಲ್ಲ ಪ್ರಾಣಿಗಳಲ್ಲಿ.
ಓಹೋ. ಹ್ಮ್.
ಆಮೇಲೆ ಸ್ನಾಯುಗಳ ನಡುಕ, ಶಿವರಿಂಗ್, ಮಸಲ್ಸ್ ಎಲ್ಲ ಶಿವರ್ ಆಗಕ್ಕೆ ಶುರುವಾಗತ್ತೆ.
ಹ್ಮ್. ಹ್ಮ್.
ಆಮೇಲೆ ಸ್ನಾಯುಗಳ ಸೆಳೆತ, ನಮ್ಮ ಆಡು ಭಾಷೆಯಲ್ಲಿ ಫಿಟ್ಸ್ ಅಂತ ಏನು ಕರಿತೇವೆ, ಸ್ನಾಯುಗಳ ಸೆಳೆತ.
ಹ್ಮ್. ಹ್ಮ್ ಹ್ಮ್.
ಮೆದುಳಿಗೆ ಕಂಟ್ರೋಲ್ ಇರಲ್ಲ, ಅದು ಇಂಪಲ್ಸಸ್ ಬಿಡ್ತಾ ಇರುತ್ತೆ.
ಹ್ಮ್ ಹ್ಮ್. ಹಾಂ.
ನಮಗೆ ಕಂಟ್ರೋಲ್ ಇದೆ ಮೆದುಳಲ್ಲಿ ಅಂತಂದರೆ ನಾವು ಇದು ಮಾಡಬೇಕು ಅಂದರೆ ಇದು ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಬಟ್ ಆ ಸಮಯದಲ್ಲಿ ಏನಾಗುತ್ತೆ, ಕಂಟ್ರೋಲ್ ಇರಲ್ಲ, ಇಂಪಲ್ಸಸ್ ಬಿಡ್ತಾ ಇರ್ತದೆ, ಮಸಲ್ಸ್ ಸುಮ್ಮನೆ ಕಂಟ್ರಾಕ್ಟ್ ಆಗ್ತಾ ಇರುತ್ತೆ, ಇನ್ವಾಲೆಂಟ್ರಿ, ನಮ್ಮ ಗಮನಕ್ಕೆ ಇರೋದಿಲ್ಲ, ಆ ಪ್ರಾಣಿ ಗಮನಕ್ಕೆ ಇರೋದಿಲ್ಲ.
ಹ್ಮ್. ಹಾಂ ಹಾಂ. ಇರಲ್ಲ. ಹಾಂ. ಹ್ಮ್ ಹ್ಮ್.
ಹಾಗೆ ಸ್ನಾಯುಗಳ ಸೆಳೆತ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಮ್.
ಈ ಸೆಳೆತನೂ ಅಷ್ಟೇ 2ರಿಂದ 5 ನಿಮಿಷಗಳ ಮಧ್ಯಂತರ ಇಂಟರ್ವಲ್ ತೊಗೊಂಡು ಕಾಣಿಸ್ಕೊಳ್ತಾ ಇರತ್ತೆ.
ಹ್ಮ್ ಹ್ಮ್. ಹ್ಮ್.
ಪ್ರಾಣಿ ನಿಂತಿದೆಯೋ ಮಲಗಿದೆಯೋ ಏನೂ ಸಂಬಂಧ ಇಲ್ಲ, ನಿಂತಿದ್ರೂ ಬರ್ತಿರತ್ತೆ, ಮಲಗಿದ್ರೂ ಬರ್ತಿರತ್ತೆ.
ಹ್ಮ್ ಹ್ಮ್. ಬರ್ತಿರುತ್ತೆ. ಹ್ಮ್.
ಈ ಸ್ನಾಯು ಸೆಳೆತ ಒಂಥರ ಫಿಟ್ಸ್.
ಹ್ಮ್. ಹ್ಮ್.
ಇನ್ನೊಂದು ಲಕ್ಷಣ ಅಗ್ರೆಷನ್, ಮುಟ್ಲಿಕ್ಕಿಲ್ಲ, ಎಗರು ಬೀಳೋದು, ಭಯ ಬೀಳೋದು, ಆ ಥರ ಅಗ್ರೆಷನ್ ಇರುತ್ತೆ.
ಓಹೋ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಮೇಲೆ ತಾತ್ಕಾಲಿಕವಾದ ಕುರುಡುತನ ಅಂತೀವಿ, ಕಾರ್ಟಿಕಲ್ ಬ್ಲೈಂಡ್ನೆಸ್ ಅಂತ ಕರಿತೀವಿ.
ಓಹೋ. ಸರಿಯಾಗಿ ಕಾಣಲ್ಲ ಅದಕ್ಕೆ.
ಸರಿಯಾಗಿ ಕಾಣಲ್ಲ, ಸರಿಯಾಗಿ ನರ್ವ್ ಸಪ್ಲೈ ಇರೋದಿಲ್ಲ, ಸೆರೆಬ್ರಲ್ ಕಾರ್ಟೆಕ್ಸ್ ಡ್ಯಾಮೇಜ್ ಆಗಿರುತ್ತೆ.
ಹ್ಮ್ ಹ್ಮ್. ಹಾಂ.
ಅಂಥ ಟೈಮಲ್ಲಿ ಸರಿಯಾಗಿ ಕಾಣೋದಿಲ್ಲ, ಕುರುಡುತನ ಅಂತ ಕಾಣ್ತೀವಿ. ಎಷ್ಟೇ ಕುರುಡುತನ ಇದ್ದರೂ ಬೇರೆ ಕಣ್ಣಿಗೆ ರಿಲೇಟೆಡ್ ರೆಸ್ಪಾನ್ಸಸ್ ಅಂತ ನೋಡ್ತೀವಲ್ಲ, ಈಗ ಕಣ್ರೆಪ್ಪೆ ಮುಟ್ಟಿದ್ರೆ ಕಣ್ರೆಪ್ಪೆ ಹೊಡೆಯೋದು, ಆ ಲಕ್ಷಣಗಳೆಲ್ಲ ಇರ್ತವೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಬೇರೆ ಲಕ್ಷಣಗಳು ಕಾಣುತ್ತೆ, ಬಟ್ ಕಾಣಿಸೋದಿಲ್ಲ, ವಿಜುವಲ್ ರಿಫ್ಲೆಕ್ಸ್ ಮಾತ್ರ ಇರೋದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ವೃತ್ತಾಕಾರದಲ್ಲಿ ಸರ್ಕ್ಲಿಂಗ್, ವೃತ್ತಾಕಾರದಲ್ಲಿ ರೌಂಡ್ ಹೊಡಿತಾನೇ ಇರ್ತದೆ.
ಹಾಂ.
ಇದು ಯಾಕಿದು ರೌಂಡ್ ಹೊಡಿತದೆ, ಒಳ್ಳೆ ಕುಡ್ದೋರು ರೌಂಡ್ ಹೊಡೆದಂಗೆ ರೌಂಡ್ ಹೊಡಿತಾನೇ ಇರ್ತದೆ.
ಓಹೋ ಹೋ.
ಎರಡು ರೀತಿ ಕಾಯಿಲೆಗಳಲ್ಲಿ ಈ ಥರ ಲಕ್ಷಣ ಕಾಣುತ್ತೆ.
ಹ್ಮ್ ಹ್ಮ್.
ಒಂದು ಲಿಸ್ಟೀರಿಯಾ ಅಂತ, ಇನ್ನೊಂದು B1 ಕೊರತೆಯಲ್ಲಿ.
ಹ್ಮ್. ಹಾಂ ಹಾಂ ಹಾಂ. ಏನು ಈ ಮೆದುಳಿನ ಕಾರ್ಯದ ಕೊರತೆಯಿಂದಾಗಿ ಹಾಗೆ ರೌಂಡ್ ಹೊಡೆಯುತ್ತಾ ಹೇಗೆ?
ಇದು ಮೆದುಳು ಅವನತಿ ಆಗತ್ತೆ ಅಂತ ಹೇಳಿದ್ನಲ್ಲ, ನರಗಳು ಈ ಕಿವಿ ಹತ್ರ ಇರೋ ಒಂದು ಪಾರ್ಟ್ ಆಫ್ the brain, ಇನ್ನರ್ ಇಯರ್ ಅಂತ ಕರಿತೀವಿ.
ಹೌದು. ಹ್ಮ್. hmm. ಹ್ಮ್ ಹ್ಮ್.
ಆ ಪಾರ್ಟ್ ಆಫ್ the brain ಏನಾದರೂ ಅವನತಿಗೊಳಗಾದರೆ ಆವಾಗ ಏನಾಗತ್ತೆ, ಆ ಸೈಡ್ ಯಾವ ಕಡೆ ಆಗಿರತ್ತಲ್ಲ ಆ ಕಡೆನೇ ತಲೆ ಬಗ್ಗಿಸ್ಕೊಳ್ಳೋದು, ಸರ್ಕಲ್ ಆಗ್ತಾ ಸುತ್ತಾಡ್ತಾ ಇರೋದು, ಆ ಥರ ಲಕ್ಷಣ ಕಾಣ್ತದೆ ಅದು.
ಹ್ಮ್. ಹಾಂ. ಸುತ್ತ ಹಾಕ್ತದೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮಂಕಾಗಿ ಕೂರ್ತವೆ, ಆ್ಯಕ್ಟಿವ್ ಇರೋದಿಲ್ಲ, ದೇಹದ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಉಷ್ಣತೆ ಜಾಸ್ತಿ ಆಗುತ್ತೆ, ನಾಡಿ ಬಡಿತ ಜಾಸ್ತಿ ಆಗುತ್ತೆ, ಉಸಿರಾಟ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಆಮೇಲೆ ಒಪಿಸ್ತೋಟೋನಸ್ ಅಂತ ಒಂದು ಲಕ್ಷಣ ಇದೆ, ಇದು ಬಹುಮುಖ್ಯ.
ಹ್ಮ್.
ಇದರಲ್ಲಿ ಬಹುಮುಖ್ಯವಾಗಿ ಕಾಣಿಸುವಂಥ ಲಕ್ಷಣ ಏನು ಮಾಡುತ್ತೆ, ತಲೆ ಪೂರ್ತಿ ಮೇಲೆ ಇಟ್ಕೊಂಡು ಕೂತಿರತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲೋ ನಕ್ಷತ್ರಗಳು ನೋಡ್ಕೊಂಡು ನಕ್ಷತ್ರ ಎಣಿಸ್ತಾ ಇರ್ತಾರಲ್ಲ, ಆ ಥರ ತಲೆ ಎತ್ಕೊಂಡು ಕೂತಿರತ್ತೆ. ಅದೊಂಥರ ಅಸಹಜ ಭಂಗಿ, ತಲೆ ಫುಲ್ ಮೇಲೆಗೆ ಎತ್ಕೊಂಡ್ಬಿಟ್ಟು ಹಿಂದೆಗೆ ತಿರುಗಿಸ್ಕೊಂಡು, ನಾವೇನಾದರೂ ಬಗ್ಸಕ್ಕೆ ಹೋದ್ರೂ ಬಗ್ಗೋದಿಲ್ಲ, ಸ್ಟಿಫ್ ರಿಜಿಡ್, ಅದು ಬಿಗಿಯಾಗಿ ಹಿಡ್ಕೊಂಡ್ಬಿಟ್ಟಿರತ್ತೆ ತಲೆನ.
ಹ್ಮ್. ಹ್ಮ್. ಬಗ್ಗಲ್ಲ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ಲಕ್ಷಣ ತುಂಬ ಕಾಮನ್ ಆಗಿ ಕಾಣಿಸುವಂಥ ಲಕ್ಷಣ. ಇದನ್ನು ಕಂಡಿದ ತಕ್ಷಣವೇ ನಾವು 80% 90% ಓ ಇದು B1 ಕೊರತೆ ಅಂತ ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇದು ಬಹುಮುಖ್ಯ ಲಕ್ಷಣ. ಆಮೇಲೆ ಬೆನ್ನು ಆರ್ಚಿಂಗ್ ಅಂತ, ಬೆನ್ನು ಒಂಥರ ಗೂನ್ ಬೆನ್ ಥರ ಇಟ್ಕೊಂಡಿರತ್ತೆ, ನೋವಿರತ್ತೆ, ಮೈ ಗೂನ್ ಬೆನ್ ಥರ ಇಟ್ಕೊಂಡಿರತ್ತೆ.
ಹ್ಮ್. ಹ್ಮ್.
ಮತ್ತು ಸ್ನಾಯು ಸೆಳೆತ ಅದೂ ಹೆಚ್ಚಾಗೇ ಇರುತ್ತೆ.
ಹ್ಮ್.
ಹಲ್ಲು ಕಡಿತಾ ಇರ್ತದೆ, ಕಟ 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 ಅಂತ ಹಲ್ಲು ಕಡಿತಾ ಇರುತ್ತೆ. ಇದೂ ಅಷ್ಟೇ ನರಗಳ ಬಲಹೀನತೆ, ನೋವಿಗೆ ಹಿಂಗೆ ಮಾಡುತ್ತೆ.
ಹ್ಮ್. ಹ್ಮ್.
ಇನ್ನೊಂದು ನಿಸ್ಟ್ಯಾಗ್ಮಸ್ ಅಂತ ಕರಿತೀವಿ. ಕಣ್ಗುಡ್ಡೆ ಇದೆಲ್ಲ ನಾವು ನೋಡಿದ್ರೆ ಕಣ್ಗುಡ್ಡೆ ನಿಂತ ಕಡೆಯಲ್ಲೇ ನಿಂತ್ಕೊಂಡಿರತ್ತೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಏನಾದರೂ ನರಗಳ ಬಲಹೀನತೆ, ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆಗಳೇನಾದರೂ ಇದ್ದಾಗ, ಯಾವುದೇ ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆಗಳಿದ್ದಾಗ ಏನಾಗುತ್ತೆ, ಕಣ್ಗುಡ್ಡೆ ಹಿಂಗೆ ಅಳ್ಳಾಡ್ತಾ ಇರ್ತದೆ, ಅದರ್ಸೋದು ಅಂತೀವಲ್ಲ ಹಾಗೆ ಇರ್ತದೆ.
ಅದರ್ಸೋದು ಅಂತಾರೆ. ಹಾಂ.
ಅದೊಂದು ಲಕ್ಷಣ. ಹೀಗೆ ಲಕ್ಷಣಗಳು 2 ರಿಂದ 3 ವಾರಗಳವರೆಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಇದು ಹಿಂಗೆ ಮುಂದುವರೆದಿದೆ ಅಂತಂದರೆ ಪ್ರಾಣಿ ಒಂದೇ ಕಡೆಗೆ ಮಲ್ಕೊಂಡ್ಬಿಡ್ತದೆ, ರಿಕಂಬೆಂಟ್ ಅಂದ್ಬಿಡ್ತೀವಿ, ಎದ್ದೇಳೋದಿಲ್ಲ, ಎದ್ದೇಳಪ್ಪ ಬಿದೋಗ್ಬಿಟ್ಟಿದೆ ಅಂತ ಹೇಳ್ತೀವಲ್ಲ, ಹಾಗೆ ಒಂದೇ ಕಡೆ ಮಲಗಿಬಿಡತ್ತೆ.
ಹ್ಮ್. ಓಹೋ ಹೋ.
ಎದ್ದು ನಿಲ್ಸಿದ್ರು ಮತ್ತೆ ಹಾಗೆ ಬೀಳತ್ತೆ, ಸೈಡ್ಗೆ ಬಿದ್ದು ಹೋಗುತ್ತೆ. ಅಷ್ಟೇ ಅಲ್ದಿರ ಈ ಫಿಟ್ಸ್ ಅಂತ ಲಕ್ಷಣಗಳು ಕಾಣಿಸ್ತಿತ್ತಲ್ಲ, ಅದರ ನಂಬರ್ ಆಫ್ ಟೈಮ್ಸ್ ಬರೋದು, ಫ್ರೀಕ್ವೆನ್ಸಿ ಅದು ಬರೋದಕ್ಕೂ ಜಾಸ್ತಿ ಆಗುತ್ತೆ, ಹೆಚ್ಚಾಗಿ ಫಿಟ್ಸ್ ಬರೋದು ಶುರುವಾಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೊನೆಗೆ ಅದು ಕೋಮಾಗೆ ಹೋಗಿ ಸತ್ತೇ ಹೋಗುತ್ತೆ.
ಸತ್ತೇ ಹೋಗ್ಬಿಡುತ್ತೆ. ಸುಮಾರು ಲಕ್ಷಣಗಳನ್ನು ಹೇಳಿದ್ರಿ, ಪೋಲಿಯೋ ಬಂದಾಗ ಏನೆಲ್ಲ ಲಕ್ಷಣಗಳು ಗೋಚರಿಸುತ್ತೆ ಅಂತ ಹೇಳಿ. ಈ ಎಲ್ಲ ಲಕ್ಷಣಗಳನ್ನು ಕೂಡ ಆಧರಿಸಿ ನಾವು ಇದು ವಿಟಮಿನ್ B1 ಕೊರತೆಯಿಂದ ಬಂದಿರತಕ್ಕಂತಹ ಪೋಲಿಯೋ ಅಂತ ಹೇಳಿ ರೋಗವನ್ನು ನಿರ್ಣಯ ಮಾಡುವಂಥದ್ದು ಹೇಗೆ?
ಈ ಲಕ್ಷಣಗಳೆಲ್ಲ ಆಧಾರ ಇಟ್ಕೊಂಡು ಜೊತೆಗೆ ಹಿಸ್ಟ್ರಿ ಅಂತ, ಅದಕ್ಕೆ ಮೇವಿನ ಬದಲಾವಣೆ ಏನಾದರೂ ಮಾಡಿದಾರಾ ಇಲ್ವಾ, ಈ ವಯಸ್ಸು 2 ರಿಂದ 6 ತಿಂಗಳಲ್ಲಿರೋ ಮರಿಗಳ ಈ ಥರ ಹಿಸ್ಟ್ರಿ ತಿಳ್ಕೊಂಡು ಈ ಲಕ್ಷಣಗಳ ಆಧಾರ ಮೇಲೆ ನಾವು ರೋಗ ನಿರ್ಣಯ ಮಾಡಬಹುದು.
ಹ್ಮ್. ಹ್ಮ್.
ರೋಗ ನಿರ್ಣಯ ಮಾಡೋಕ್ಕೆ ಬರೀ ಇಷ್ಟೇ ಸಾಕಾಗೋದಿಲ್ಲ. ನಾವು ಚಿಕಿತ್ಸೆ ಮಾಡಬೇಕು ಅಂದರೆ ರೋಗ ಏನು ಅಂತ ತಿಳ್ಕೊಳ್ಳೇಬೇಕು.
ಹೌದು.
ನಾವು ಒಂದು ಕಾಯಿಲೆಗೆ ಟ್ರೀಟ್ ಮಾಡ್ತಾ ಇರ್ತೀವಿ, ಚಿಕಿತ್ಸೆ ಕೊಡ್ತಾ ಇರ್ತೀವಿ, ಅದೇ ಲಕ್ಷಣಗಳಿರೋ ಬೇರೆ ಎಷ್ಟೋ ಕಾಯಿಲೆಗಳಿರ್ತವೆ, ಅದರದ್ದು ಚಿಕಿತ್ಸೆ ಮಾಡೋಕ್ಕೆ ಹೋಗೋದಿಲ್ಲ, ಬಟ್ ಅದು ಉದ್ಧಾರನೇ ಆಗೋದಿಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್.
ಹಾಗಾಗಿ ರೋಗ ನಿರ್ಣಯ ಕರೆಕ್ಟಾಗಿ ಮಾಡಿಬಿಡಬೇಕು.
ಇದು ತೋರಿಸೋ ಲಕ್ಷಣಗಳೇನಿದೆ ಅದೇ ಲಕ್ಷಣಗಳು ಬೇರೆ ಕಾಯಿಲೆಗಳು ತೋರಿಸ್ತವೆ.
ಹ್ಮ್ ಹ್ಮ್.
ಇಲ್ಲಿ ಯಾವ್ದ್ಯಾವುದು ಅಂದರೆ listeria, enterotoxemia, pregnancy toxemia, lead poisoning, ಬೇರೆ ವಿಷ ಪದಾರ್ಥಗಳು ತಗೊಂಡಾಗ, ರೇಬೀಸ್ ಬಂದಾಗ, ಟೆಟನಸ್ ಬಂದಾಗ ಇದೆಲ್ಲನೂ ಅದೇ ಲಕ್ಷಣಗಳು ತೋರಿಸುತ್ತೆ.
ಹ್ಮ್ ಹ್ಮ್.
ಬಿಗಿ ಹಿಡಿಯೋದು, ಕಂಟ್ರಾಕ್ಷನ್ಸು, ಸೆಳೆತ, ನಿಸ್ಟಾಗ್ಮಸ್, ಕಣ್ಣುಗುಡ್ಡೆ ಅಲ್ಲಾಡೋದು, ಇದೇ ಲಕ್ಷಣಗಳೇ ಈ ಕಾಯಿಲೆಗಳಲ್ಲೂ ತೋರಿಸುತ್ತೆ. ಹೆಂಗೆ ನೀವು ಅದನ್ನು ಇದನ್ನು ಅಲ್ಲ ಇದು B1 ಕೊರತೆಯಿಂದ ಆಗಿದೆ, ಆ ಕಾಯಿಲೆಯಿಂದ ಆಗಿಲ್ಲ ಅಂತ ಹೆಂಗೆ ಖಚಿತಪಡಿಸ್ಕೋತೀರಾ ಅಂದರೆ, ಒಂದು ನೀವು ಹೇಳಿದ ಹಾಗೆ ಲಕ್ಷಣಗಳ ಮೇಲೆ, ಹಿಸ್ಟ್ರಿ ಮೇಲೆ, ಅದಲ್ದಿರ ಬ್ಲಡ್ ಟೆಸ್ಟ್ ತಗೋತೀವಿ, ರಕ್ತ ಪರೀಕ್ಷೆಗೆ ತಗೋತೀವಿ.
ಹ್ಮ್ ಹ್ಮ್.
ರಕ್ತ ಪರೀಕ್ಷೆಯಲ್ಲಿ ಏನು ನೋಡ್ತೀವಿ ನಾವು, thiamine levels, vitamin B1 levels ಎಷ್ಟಿದೆ ರಕ್ತದಲ್ಲಿ ಅಂತ ನೋಡ್ತೀವಿ. ನಾರ್ಮಲ್ ಆಗಿ 50ರಿಂದ 150 ನ್ಯಾನೋಮೋಲ್ಸ್ ಪರ್ ಲೀಟರ್ ಇರಬೇಕು.
ಹ್ಮ್.
50ಗಿಂತ ಕಮ್ಮಿ ಇದೆ ಅಂದರೆ ಆ ಪ್ರಾಣಿಗೆ ಪೋಲಿಯೋ ಇದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
50ಗಿಂತ ಕಮ್ಮಿನ ಪೋಲಿಯೋ ಅಂತ ನಾವು ಹೇಳ್ಬೋದು.
ಹ್ಮ್.
ಬಟ್ ಇದುವರೆಗೆ ನಾವು ಪೋಲಿಯೋ ಬಂದಿರೋದ್ರಲ್ಲಿ ಯಾವಾಗ ನೋಡಿದೀವೋ ಥೈಮಿನ್ ಲೆವೆಲ್ಸ್ ಬ್ಲಡ್ಡಲ್ಲಿ, ಅವಾಗ ಯಾವಾಗೂ 6ರಿಂದ 12 ನ್ಯಾನೋಮೋಲ್ಸ್ ಅಷ್ಟು ಕಡಿಮೆ ಆಗೋಗಿರ್ತದೆ.
ಹ್ಮ್ ಹ್ಮ್.
ಅಷ್ಟು ಕಡಿಮೆ ಆದಾಗ ಲಕ್ಷಣಗಳು ತೋರಿಸ್ತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಅದು ಒಂದು ರೀತಿಯ ರೋಗ ನಿರ್ಣಯ ಪರೀಕ್ಷೆ. ಅದು ಬಿಟ್ಟು ಇನ್ನೊಂದು ಸತ್ತೋಗಿರೋವಂಥ ಕುರಿ ಮೇಕೆಗಳಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾಗ, ಮರಣಾಂತಿಕ ಪರೀಕ್ಷೆ ಮಾಡಿದಾಗ ಬ್ರೈನ್ ಸ್ಯಾಂಪಲ್ ತಗೋತೀವಿ.
ಹಾಂ.
ಮೆದುಳು ಸ್ಯಾಂಪಲ್ ತಗೊಂಡು ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ ಕೊಟ್ಟಾಗ ಏನಾಗುತ್ತೆ, ಮೆದುಳು ಕೊಳೆತು ಹೋಗ್ತಿರತ್ತೆ, ಸತ್ತೋಗ್ತಿರತ್ತೆ, ಅವನತಿ ಆಗ್ತಿರತ್ತೆ ಅನ್ನಲ್ಲ, ಆ ಲಕ್ಷಣಗಳೆಲ್ಲಾನು ನಾವು ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ ನೋಡಿ ಕನ್ಫರ್ಮ್ ಮಾಡ್ಕೋತೀವಿ.
ಹ್ಮ್. ಹಾಂ ಹಾಂ.
ಇನ್ನೊಂದು CSF analysis ಅಂತ ಮಾಡ್ತೀವಿ.
ಹ್ಮ್.
ಈ ಮೆದುಳು ಸುತ್ತಲೂ ಒಂದು ರೀತಿ ದ್ರವ ಹರಿತಿರತ್ತೆ, ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಅಂತೀವಿ.
ಹ್ಮ್.
ಅದನ್ನು ತಗೊಂಡು ಅದನ್ನು ಎಕ್ಸಾಮಿನ್ ಮಾಡ್ತೀವಿ. ಮಾಡಿದಾಗ ಅದರಲ್ಲಿ ಪ್ರೋಟೀನ್ ಲೆವೆಲ್ಸ್ ಸ್ವಲ್ಪ ಹೆಚ್ಚಾಗಿರುತ್ತೆ, ಪ್ಲಿಯೋಸೈಟೋಸಿಸ್ ಅಂತ WBC neutrophil counts ಎಲ್ಲನೂ ಜಾಸ್ತಿ ಇರುತ್ತೆ. ಆಮೇಲೆ ಪ್ರೆಷರ್ ನೋಡಿದಾಗ ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಪ್ರೆಷರು ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್.
ಸಾಮಾನ್ಯವಾಗಿ 120 ಇರಬೇಕು, ಅದರಲ್ಲಿ 200ಗಿಂತ ಹೆಚ್ಚಾಗಿರುತ್ತೆ.
ಹ್ಮ್ ಹ್ಮ್.
ಇನ್ನೊಂದು ರೀತಿ ಅಂದರೆ ತುಂಬ ನಾವು ಮಾಡೋ ಅಂಥದ್ದು, ಇವೆಲ್ಲ ಸ್ವಲ್ಪ ದೊಡ್ಡವಾಯಿತು, ಪೋಸ್ಟ್ ಮಾರ್ಟಮ್ ಕಳಿಸು, ಮೈಕ್ರೋಬಯಾಲಜಿ ಕಳಿಸು, ಇದೆಲ್ಲ ರಕ್ತ ಪರೀಕ್ಷೆ ಮಾಡಿಸು, ಇದೆಲ್ಲ ಟೈಮ್ ಹಿಡಿತದೆ, ಇದಕ್ಕೆಲ್ಲ ಲ್ಯಾಬಿಗೆ ಕಳಿಸ್ಬೇಕು, ಟೈಮ್ ತೊಗೊಳತ್ತೆ.
ಹ್ಮ್. ಹೌದು ಹೌದು.
ನಾವು ಫೀಲ್ಡಲ್ಲಿ ಏನು ಮಾಡಬೇಕು ಅಂತಂದರೆ ಥೈಮಿನ್ ಇಂಜೆಕ್ಷನ್ ಕೊಟ್ಟೇ ಬಿಡೋದು ತಕ್ಷಣ.
ಓ, ತಕ್ಷಣ. ಹಾಂ.
ನಮಗೆ ಲಕ್ಷಣಗಳೆಲ್ಲ ಕಾಣ್ತಿದೆ, ಇದೇ ಇರ್ಬೋದು ಅಂತ ಅನುಮಾನ ಬಂದಾಗ ಇಂಜೆಕ್ಷನ್ ಕೊಟ್ಟೇ ಬಿಡೋದು.
ಹ್ಮ್. ಹ್ಮ್.
ಆ ಇಂಜೆಕ್ಷನ್ ಕೊಟ್ಟಾಗ ಪ್ರಾಣಿಯ ಪ್ರತಿಕ್ರಿಯೆ ಇದರ ಆಧಾರದ ಮೇಲೆ ನಾವು ಹೌದು ಇದೇನು ಅಂತ ಟ್ರೀಟ್ಮೆಂಟ್ಗೆ, ಚಿಕಿತ್ಸೆಗೆ ರೆಸ್ಪಾಂಡ್ ಆಗಿದೆ ಅಂದರೆ ಹೌದು ಇದು ಥೈಮಿನ್ ಕೊರತೆಯಿಂದನೇ ಆಗಿರೋದು, ರೆಸ್ಪಾಂಡ್ ಆಗ್ತಿದೆ ಅಂತ ಥೈಮಿನ್ ಕೊಡೋದನ್ನು ಕಂಟಿನ್ಯೂ ಮಾಡ್ತೀವಿ.
ಹಾಂ. ಹಾಂ ಹಾಂ. ಹ್ಮ್. ಹಾಂ ಹಾಂ. ಇಂಜೆಕ್ಷನ್ ಕೊಟ್ಟ ಎಷ್ಟು ಗಂಟೆಗಳ ನಂತರ ಅದು ರೆಸ್ಪಾನ್ಸ್ ಮಾಡುತ್ತೆ?
3ರಿಂದ 12 ಗಂಟೆಗೆ ಅದು ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ.
ಚೇತರಿಸ್ಕೊಳ್ಳುತ್ತೆ.
ಬಟ್ ಇಂಪ್ರೂವ್ಮೆಂಟ್ ಚೆನ್ನಾಗಿ ಕಾಣಬೇಕು ಅಂದರೆ ನಿಮ್ಗೆ 5 ದಿನ ಬೇಕಾಗತ್ತೆ.
ಹ್ಮ್ ಹ್ಮ್.
ಈಗ ನಾವು ಆಯಿತು ಕಾಯಿಲೆ ಇದೆಯೋ ಇಲ್ಲೋ ಗೊತ್ತಿಲ್ದಿರ ನೋಡೋಣ ಅಂತ ನೀವು ಇಂಜೆಕ್ಷನ್ ಕೊಟ್ಬಿಟ್ರಿ ಏನಾಗಲ್ವಾ ಅಂತ ಕೇಳಬಹುದು.
ಹೌದು.
ಬಟ್ ಇದು ಥೈಮಿನ್ ಅನ್ನೋದು ನೀರಿನಲ್ಲಿ ಕರಗುವಂಥ ವೈಟಮಿನ್. ಇದು ಹೆಚ್ಚಾದರೆ ಮೈಯಲ್ಲಿ ಏನಾಗುತ್ತೆ, ಯೂರಿನಲ್ಲಿ ಹೋಗ್ಬಿಡುತ್ತೆ ಅಷ್ಟೇ ಹೊತ್ತು ಮೈಗೆ ನಮಗೇನು ತೊಂದರೆ ಕೊಡಲ್ಲ, ದೇಹಕ್ಕೇನು ತೊಂದರೆ ಕೊಡೋದಿಲ್ಲ, ಏನೂ ಸಮಸ್ಯೆ ಇಲ್ಲ,
ಹಾಂ ಹಾಂ. ಹೋಗ್ಬಿಡುತ್ತೆ. ಹಾಂ, ಹಾಗಾಗಿ ಏನು ಸಮಸ್ಯೆ ಇಲ್ಲ. ತಕ್ಷಣ ಅದಕ್ಕೆ ಇಂಜೆಕ್ಷನ್ ಕೊಟ್ಟರು ಕೂಡ ಏನು ತೊಂದರೆ ಇರ್ತಿಲ್ಲ.
ತೊಂದರೆ ಆಗೋದಿಲ್ಲ.
ಹಾಂ.
ಆದರೆ ಇಂಪ್ರೂವ್ನೇ ಆಗುತ್ತೆ, ತೊಂದರೆ ಅಂತೂ ಆಗೋದಿಲ್ಲ.
ಹಾಂ. ಹಾಂ ಹಾಂ.
ಇದಿಷ್ಟು ಈ ರೋಗವನ್ನು ಹೇಗೆ ನಿರ್ಣಯವನ್ನು ಮಾಡುವಂಥದ್ದು ಅಂತ ಹೇಳಿ. ಈಗ ನೀವು ಒಂದಷ್ಟು ಲಕ್ಷಣಗಳನ್ನು ಹೇಳಿದ್ರಲ್ಲ, ಈ ಲಕ್ಷಣಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ತಕ್ಷಣ ನಮ್ಮ ಕುರಿಗಾಹಿಗಳು ಅಥವಾ ಕೃಷಿಕರು, ಹೈನುಗಾರರು ಏನ್ ಮಾಡಬೇಕು ತಕ್ಷಣದಲ್ಲಿ?
ಈ ಲಕ್ಷಣಗಳು ಕಂಡು ಬಂದ ತಕ್ಷಣ ಹತ್ತಿರದಲ್ಲಿರೋ ಪಶುವೈದ್ಯಾಧಿಕಾರಿಗಳಿಗೆ ತೋರಿಸಿದ್ರೆ ಬಹು ಉತ್ತಮ. ಅವ್ರಿಗೆ ಪಶುವೈದ್ಯಾಧಿಕಾರಿಗಳು ಸಿಗಲಿಲ್ಲ ಅನ್ನೋ ಸಮಯದಲ್ಲಿ ಈಗಿನ ಕುರಿನ ಮೇಯಿಸೋರು, ಫಾರಂ ಇಟ್ಕೊಂಡಿರೋರು ಇಂಜೆಕ್ಷನ್ ಮಾಡೋದು ಕಲ್ತೇ ಇರ್ತಾರೆ. ಅವರು ಪಶುವೈದ್ಯರನ್ನೇ ನಂಬಿ ಇರೋದಿಲ್ಲ.
ಹೌದು.
ತುಂಬಾ ಎಮರ್ಜೆನ್ಸಿ ಬಂದಾಗ ಇಂಜೆಕ್ಷನ್ ಕೊಡೋಕ್ಕೆ ಡಾಕ್ಟ್ರೇ ಬೇಕಂತ ನೋಡೋದಿಲ್ಲ, ಒಂದೆರಡು ಇಂಜೆಕ್ಷನ್ ಕೊಡೋದು ಕಲ್ತಿರ್ತಾರೆ. ಅವರು ತಮ್ಮ ಬಳಿ ಥಯಮಿನ್ ಇಂಜೆಕ್ಷನ್ನ ಇಟ್ಕೊಂಡಿರಬೇಕು. ಈ ಥರ ಲಕ್ಷಣಗಳು ಕಂಡ ತಕ್ಷಣ ಅವರು ಥೈಮಿನ್ ಇಂಜೆಕ್ಷನ್ ಕೊಟ್ಟಲ್ಲಿ ಚೇತರಿಸ್ಕೊಳ್ತವೆ.
ಚಿಕಿತ್ಸೆ ಏನು ಪೋಲಿಯೋ ಚಿಕಿತ್ಸೆ?
ಪೋಲಿಯೋಗೆ ಚಿಕಿತ್ಸೆ ಒಂದು ಕಾರಣಗಳು ತಿಳ್ಕೊಂಡು ಕಾರಣಗಳನ್ನ ನಿವಾರಿಸೋದು, ಜೊತೆಗೆ ಥೈಮಿನ್ ಇಂಜೆಕ್ಷನ್ಸ್ ಕೊಡೋದು. ಹೇಳಿದ ಹಾಗೆ ಥೈಮಿನ್ ಸ್ಟಾರ್ಟಿಂಗಲ್ಲೇ ಫಸ್ಟಲ್ಲಿ IV ಕೊಡ್ತೀವಿ, ರಕ್ತನಾಳಕ್ಕೆ ಕೊಡ್ತೀವಿ.
ಕೊಡುವಂಥದ್ದು.
ಸೊ ಮೋರ್ ಎಫೆಕ್ಟಿವ್, ಪ್ರಭಾವಕಾರಿಯಾಗಿರುತ್ತೆ ಅಂತ ರಕ್ತನಾಳಗಳಿಗೆ ಕೊಡ್ತೀವಿ. ಎಷ್ಟರಲ್ಲಿ ಕೊಡ್ತೀವಿ ಅಂದರೆ 10 mg per kg ಡೋಸಲ್ಲಿ IV ಕೊಡ್ತೀವಿ. ನಾ ಹೇಳ್ದಂಗೆ ಇದೇನು ಮೈಯಲ್ಲಿ ಹೆಚ್ಚಾದರೆ ಮೈಯಲ್ಲಿ ಇರೋದಿಲ್ಲ, ಹೋಗ್ಬಿಡ್ತದೆ.
ಹೋಗುತ್ತೆ ವಾಪಸ್ ಹೋಗುತ್ತೆ.
ನೀವು ಕೊಟ್ಟ ಒಂದು 3-4 ಗಂಟೆಗೇ ಲೆವೆಲ್ಸ್ ಕಡಿಮೆ ಆಗ್ತಾ ಬರ್ತದೆ. ಸೊ 4 ಗಂಟೆ ಇಂಟರ್ವಲಲ್ಲಿ ಮತ್ತೆ ಇಂಜೆಕ್ಷನ್ ಕೊಡ್ತೀರಾ, ಹಾಗೆ 4 ಗಂಟೆ ಇಂಟರ್ವಲಲ್ಲಿ ಮತ್ತೆ ಇಂಜೆಕ್ಷನ್ ಕೊಡ್ತೀರಾ. ಇದು ಒಂದು ದಿನ ಮಾಡ್ತೀರಾ. ಎರಡನೇ ದಿನ ಬರೀ 2 ಸರಿ ಇಂಜೆಕ್ಷನ್ ಕೊಡ್ತೀರಾ. ಆಮೇಲೆ ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ, ಆರನೇ ದಿನ ದಿನಕ್ಕೆ ಒಂದು ಬಾರಿ ಕೊಡ್ತೀರಾ. ರಕ್ತನಾಳಕ್ಕೆ ಕೊಡಬೇಕು ಅಂತ ಏನೂ ಇಲ್ಲ, ಮಾಂಸಖಂಡಕ್ಕೆ ಇಂಟ್ರಾಮಸ್ಕ್ಯುಲರ್ ಕೊಡ್ತೀರಾ. ಆಮೇಲೆ ಇದಾದಮೇಲೆ ಮೇವಿನಲ್ಲಿ ನಾವು ಆ್ಯಡ್ ಮಾಡ್ತೀವಿ 4 mg per kg dry matter ಅಂತ ಮೇವಿನಲ್ಲಿ ಥಯಮಿನ್ನ ಉಪಯೋಗಿಸ್ತೀವಿ.
ಈ ಕುರಿ ಮತ್ತು ಮೇಕೆಗಳಲ್ಲಿ ವಿಟಮಿನ್ B1 ಕೊರತೆಯಿಂದ ಕಂಡು ಬರ್ತಕ್ಕಂತಹ ಪೋಲಿಯೋವನ್ನು ತಡೆಗಟ್ಟತಕ್ಕಂಥದ್ದು ಹೇಗೆ?
ನಾವು ಟ್ರೀಟ್ಮೆಂಟ್ ಹೇಳ್ತಾ ಇದ್ವಲ್ಲ, ಟ್ರೀಟ್ಮೆಂಟಲ್ಲಿ ಥೈಮಿನ್ ಕೊಡ್ತೇವೆ ಅಂತ, ಅದರಲ್ಲಿ ಇನ್ನೆರಡು ಪಾಯಿಂಟ್ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಬರ್ತೇನೆ.
ಹೌದು.
ಡೆಕ್ಸಾಮೆಥೋಸೋನ್ ಇಂಜೆಕ್ಷನ್ ಒಂದು ಕೊಡ್ತೇವೆ. ಈ ಮೆದುಳಲ್ಲಿ ಚೇಂಜಸ್ ಆಗ್ತಾ ಇರತ್ತಲ್ಲ, ಎಡಿಮಾ ಅಂತ, ನೀರು ತುಂಬಿಕೊಳ್ಳೋದು, ಉರಿಯೂತ ಆಗೋದು, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಡೆಕ್ಸಾಮೆಥೋಸೋನ್ ಇಂಜೆಕ್ಷನ್ ಇನ್ನೊಂದು ಕೊಡ್ತೇವೆ. ಆಮೇಲೆ ಸಲ್ಫರ್ ಏನಾದರೂ ಇನ್ವಾಲ್ವ್ ಆಗಿದ್ದರೆ, ಸಲ್ಫರ್ ರಿಲೇಟೆಡ್ ಪೋಲಿಯೋ ಎನ್ಸೆಫಲೋಮಲೇಷಿಯಾ ಆಗಿದ್ದರೆ ಸಲ್ಫರ್ಗೆ ಸಂಬಂಧಪಟ್ಟ ಮೇವನ್ನು ತೆಗಿತೀವಿ, ಸಂಬಂಧಪಟ್ಟ ನೀರನ್ನು ಕುರಿಯಿಂದ ತೆಗಿತೀವಿ. ಪೋಲಿಯೋ ತಡೆಗಟ್ಟೋದು ಹೇಗೆ ಅಂತ ಪ್ರಕರಣಗಳು. ಈ ಪೋಲಿಯೋ ಅನ್ನೋದು ವಿರಳವಾದ ಕಾಯಿಲೆ ಪ್ರಕರಣ.
ಕಾಯಿಲೆ
ಇಲ್ಲಿ ಇಂಥ ಕಡೆ ಬರುತ್ತೆ, ಇಂಥ ಟೈಮಲ್ಲಿ ಬರುತ್ತೆ, ಬಿಸಿಲು ಕಾಲದಲ್ಲಿ ಬರುತ್ತೆ, ಚಳಿಗಾಲದಲ್ಲಿ ಬರುತ್ತೆ, ಹಂಗೆ ಹೇಳಲಿಕ್ಕಾಗಲ್ಲ. ಎಲ್ಲೋ ಅಲ್ಲಲ್ಲಿ ಒಂದೊಂದು ಕಾಣಿಸ್ಕೊಳ್ಳುತ್ತೆ, ವಿರಳವಾಗಿರುತ್ತೆ, ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಬರಬಹುದು, ಬರದೇ ಇರಬಹುದು, ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇನ್ನೊಂದು ಮೇವು ಸ್ವಲ್ಪ ಚೇಂಜಸ್ ಆದ್ರೂ, ಬದಲಾವಣೆ ಆದ್ರೂ ಒಂದೊಂದು ಸರಿ ಕಾಣಿಸ್ಕೊಳ್ಳುತ್ತೆ. ಹಾಗಂತ ಮೇವು ಬದಲಾವಣೆ ಮಾಡದೇ ಇರೋಕ್ಕೆ ಆಗೋದಿಲ್ಲ. ಈಗಿರೋದ್ರಿಂದ ನಾವೇನಾಗುತ್ತೆ, ಪ್ರಕರಣಗಳಿಗೆ ಪರಿಣಾಮಕಾರಿಯಾಗಿ ತಡೆಗಟ್ಟುವ ಕ್ರಮಗಳನ್ನು ಅಭಿವೃದ್ಧಿಪಡಿಸೋದು ಸ್ವಲ್ಪ ಕಷ್ಟ.
ಅಲ್ಲಿಗೂ ಕೆಲವೊಂದು ಕ್ರಮಗಳಿದಾವೆ. ಆ ಕ್ರಮಗಳ ಅಳವಡಿಸ್ಕೊಳ್ಳೋದ್ರಿಂದ ಈ ಥೈಮಿನ್ ಕೊರತೆಯಿಂದ ಬರುವ ಪೋಲಿಯೋನ ತಡೆಗಟ್ಬೋದು.
ತಡೆಗಟ್ಟು. ಹಾಂ ಹಾಂ.
ಏನಪ್ಪ ಕ್ರಮಗಳು ಅಂದರೆ, ಮೇವಿನ ಬದಲಾವಣೆ ಮಾಡೋದು ಸಡನ್ನಾಗೆ ಮಾಡಬಾರ್ದು, ಇಮಿಡಿಯೇಟಾಗಿ ಮಾಡಬಾರ್ದು. ಈಗ ಒಂದು ಮೇವು ಕೊಡ್ತಾ ಇದ್ದೀವಿ, ರಫೇಜ್ ಕೊಡ್ತಾ ಇದ್ದೀವಿ, ಹೈ ಫೈಬರ್ ಕೊಡ್ತಿದ್ದೀವಿ, ಇದ್ದಕ್ಕಿದ್ದಂಗೆ ನಾಳೆ ಕಾನ್ಸಂಟ್ರೇಟ್ ಫೀಡ್ ಕೊಡೋದು, ಹಾಗೆ ಇದ್ದಕ್ಕಿದ್ದಂಗೆ ಚೇಂಜ್ ಮಾಡಬಾರ್ದು, ಒಂದೇ ಸರಿ ಬದಲಾವಣೆ ಮಾಡಬಾರ್ದು.
ಹ್ಮ್ ಹ್ಮ್. ಒಂದೇ ಸಾರಿ ಬದಲಾವಣೆ ಮಾಡಬಾರ್ದು.
ಇವತ್ತು ಕಡಿಮೆ ಕೊಡಬೇಕು ಕಾನ್ಸಂಟ್ರೇಟ್ ಫೀಡ್, ನಾಳೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದು, ನಾಳೆ ದಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದು, ಹಾಗೆ ಹಂತ ಹಂತವಾಗಿ ಕ್ರಮೇಣವಾಗಿ ಮೇವಿನ ಬದಲಾವಣೆ ಮಾಡ್ಕೋಬೋದು.
ಹಂತ ಹಂತವಾಗಿ ಮಾಡ್ತಾ ಹೋಗೋದು.
ಆಮೇಲೆ ಮೇವಿನಲ್ಲಿ ಮಿನಿಮಮ್ 15% ಫೈಬರ್ ಇರಬೇಕು.
ಹ್ಮ್ ಹ್ಮ್.
ಫೈಬರ್ ಡಯಟ್ನ ಕೊಡಬೇಕು, ನಾರಿನಾಂಶ ಕೊಡಬೇಕಾಗತ್ತೆ.
ನಾರಿನಂಶ
ಆಮೇಲೆ ಮೇವಿಂದು ಉದ್ದಾನೂ ಅಷ್ಟೇ 3 ಇಂಚಿಗಿಂತ ಸ್ವಲ್ಪ ಹೆಚ್ಚಾಗೇ ಇರಬೇಕು, 3 ಇಂಚಿಗಿಂತ ಕಮ್ಮಿ ಇರಬಾರ್ದು.
ಇರಬಾರ್ದು.
ಆಮೇಲೆ ಮೇವಿನಲ್ಲಿ ಥೈಮಿನ್ ಕಡಿಮೆ ಇದ್ದರೆ, ಅದರಲ್ಲಿ ಹೊಟ್ಟೆಯಲ್ಲಿ ಏನಾದರೂ ಬದಲಾವಣೆ ಆಗಿದ್ದರೆ, ಇಲ್ಲ ಕುರಿಮರಿ ಮೇಕೆ ಮರಿಗಳಲ್ಲಿ ನಾವು ಮೇವು ಕೊಡಬೇಕಾದ್ರೆ ಥಯಮಿನ್ನ ಮೇವಿನ ಜೊತೆ ಸೇರಿಸಿ ಕೊಡಬೇಕು.
ಹ್ಮ್ ಹ್ಮ್.
ಎಷ್ಟರಲ್ಲಿ ಅಂತಂದರೆ ನಾ ಹೇಳ್ದಂಗೆ 4 mg per kg dry matter ಆ ಲೆಕ್ಕದಲ್ಲಿ ಕೊಡಬೇಕಾಗತ್ತೆ. ಆಮೇಲೆ ನೀರಲ್ಲಿ ಸಲ್ಫರ್ ಇರುತ್ತೆ ಅಂತ ಹೇಳಿದೆ.
ಹಾಂ.
ಆ ನೀರಿನಲ್ಲಿ ಸಲ್ಫರ್ ಲೆವೆಲ್ಸ್ ಎಷ್ಟಿದೆ ಅನ್ನೋದು ನಾವು ಚೆಕ್ ಮಾಡ್ಕೋಬೇಕು. ಕುರಿ ಮೇಕೆಗಳಿಗೆ ನೀರು ಕೊಡ್ಲಿಕ್ಕೆ ಮುಂಚೆ ಆ ಒಂದು ಸೋರ್ಸ್ ಇಂಥ ಬಾವಿಯಿಂದ ತರ್ತಿದ್ದಾರೆ ಇಲ್ಲ ಇಂಥ ಬೋರಿಂದ ತರ್ತಿದ್ದಾರೆ ಅಂದರೆ ಆ ನೀರಲ್ಲಿ ಲೆವೆಲ್ಸ್ ನೋಡ್ಕೋಬೇಕು. ಹೆಚ್ಚಿಗಿದೆ ಅಂದರೆ ಆ ನೀರನ್ನ ಅವಾಯ್ಡ್ ಮಾಡಬೇಕು. ಬೇರೆ ನೀರು ಯಾವ ನೀರಲ್ಲಿ ಸಲ್ಫರ್ ಲೆವೆಲ್ಸ್ ಜಾಸ್ತಿ ಇರಲ್ವೋ ಅಂಥ ನೀರನ್ನು ಕೊಡಬೇಕು.
ಹ್ಮ್.
ಜೊತೆಗೆ ರಫೇಜ್, ಇದು ಅಷ್ಟೇ. ರಫೇಜ್ ಅಂದರೆ ನಥಿಂಗ್ ಬಟ್ ಹೈ ಫೈಬರ್ ಇರುವಂಥ ಮೇವು, ಅಂಥ ಮೇವಿಗೆ ಬದಲಾವಣೆ ಮಾಡ್ಕೋಬೇಕು.
ಹಾಂ ಹಾಂ.
ಹೀಗೆ ಬದಲಾವಣೆ ಮಾಡ್ಕೊಳೋದ್ರಿಂದ ನಾವು ಈ ಪೋಲಿಯೋ ಕಾಯಿಲೆನ ಬಹುವರೆಗೂ ನಾವು ತಡೆಗಟ್ಬೋದು.
ಹ್ಮ್ ಹ್ಮ್. ಕುರಿ ಮತ್ತು ಮೇಕೆಗಳಲ್ಲಿ ಕಂಡುಬರ್ತಕ್ಕಂತಹ ಈ ವಿಟಮಿನ್ B1 ಕೊರತೆಯಿಂದ ಕಂಡುಬರ್ತಕ್ಕಂತಹ ತೊಂದರೆಗಳಿಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಹೈನುಗಾರರಿಗೆ ಮತ್ತು ಕುರಿಗಾಹಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪೋಲಿಯೋ ಅನ್ನೋದು ಕುರಿ ಮೇಕೆಗಳಲ್ಲಿ ಸಾಮಾನ್ಯ ಪೌಷ್ಟಿಕಾಂಶದ ಅಸ್ವಸ್ಥತೆಯಿಂದ ಬರುವಂಥ ಸಾಮಾನ್ಯವಾದ ಕಾಯಿಲೆ.
ಕಾಯಿಲೆ
ಹೌದು, ಇದು ಎಷ್ಟೇ ಸಾಮಾನ್ಯ ಆದರೂ ಇದು ಕೊನೆಗೆ ಮರಣಕ್ಕೆ ದಾರಿ ಮಾಡಿಕೊಡುತ್ತೆ.
ಕಾರಣ ಆಗುತ್ತೆ.
ಹಾಗಾಗಿ ಇದು ತಡೆಗಟ್ಟೋದು ಸುಲಭ. ನೀವು ಟ್ರೀಟ್ಮೆಂಟ್ ಚಿಕಿತ್ಸೆವರೆಗೂ ಹೋಗೋದಕ್ಕನ್ನ ಸ್ಟಾರ್ಟಿಂಗಲ್ಲೇ ಯಶಸ್ವಿಯಾಗಿ ಚಿಕಿತ್ಸೆ ಪ್ರಾರಂಭ ಆಗೋ ಟೈಮಲ್ಲೇ ಪತ್ತೆ ಹಚ್ಚಿ ನಾವು ಚಿಕಿತ್ಸೆ ಮಾಡೋದ್ರಿಂದ ಅದನ್ನು ತಡೆಗಟ್ಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ, ಅದೇ ರೈತರು ಥೈಮಿನ್ ಇಂಜೆಕ್ಷನ್ನ ತಮ್ಮ ಬಳಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾವಾಗಾದರೂ ಲಕ್ಷಣಗಳು ಕಂಡ ತಕ್ಷಣ ಅವರು ಚಿಕಿತ್ಸೆ ಮಾಡಿ, ಅವ್ರು ಎಷ್ಟೇ ಚಿಕಿತ್ಸೆ ಮಾಡಿದ್ರೂ ಪಶುವೈದ್ಯರಿಗೆ ತೋರಿಸಲೇಬೇಕು, ಅದನ್ನೇ ನಂಬ್ಕೊಂಡು ಕೂರಬಾರ್ದು.
ಹ್ಮ್ ಹ್ಮ್.
ಅದೊಂದು ಇಂಜೆಕ್ಷನ್ ತಮ್ಮಲ್ಲಿ ಇಟ್ಕೊಂಡಿರಬೇಕು. ಹಾಗೆ ಮಾಡೋದ್ರಿಂದ ಸ್ಟಾರ್ಟಿಂಗ್ ಸ್ಟೇಜಸಲ್ಲೇ ಕಾಯಿಲೆನ ಪತ್ತೆ ಹಚ್ಚಿದಂಗೆ ಆಗುತ್ತೆ, ಟ್ರೀಟ್ಮೆಂಟ್ ಕೊಡೋದ್ರಿಂದ ಬೇಗನೆ ಗುಣಮುಖ ಆಗುತ್ತೆ. ಇನ್ನೊಂದು ಕಂಪ್ಲೀಟಾಗಿ ತಡೆಗಟ್ಟೋದು ಹೇಗಪ್ಪ ಅಂದರೆ, ಕೊಡೋ ಮೇವಲ್ಲಿ ಹೈ ಫೈಬರ್ ಡಯಟ್, ಹೆಚ್ಚಾಗಿ ನಾರಿನಾಂಶ ಇರುವಂಥ ಮೇವು ಕೊಡಬೇಕು. ಮೇವನ್ನೇನಾದರೂ ಬದಲಾವಣೆ ಮಾಡೋದಾದರೆ ಕ್ರಮೇಣವಾಗಿ ಬದಲಾವಣೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಈ ಕಾಯಿಲೆನ ತಡೆಗಟ್ಬೋದು.
ಹ್ಮ್. ವಿಟಮಿನ್ B1 ಕೊರತೆಯಿಂದ ಕಂಡುಬರ್ತಕ್ಕಂತಹ ತೊಂದರೆಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ನಿಮ್ಮನ್ನು ಸಂಪರ್ಕವನ್ನು ಮಾಡುವಂಥದ್ದು ಹೇಗೆ?
ದೂರವಾಣಿ ಸಂಖ್ಯೆ 9964 159 666.
ಹಾಂ. ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
ನನ್ನ ದೂರವಾಣಿ ಸಂಖ್ಯೆ 9964159666.
ಒಳ್ಳೆಯದು ಡಾಕ್ಟರ್ ನೇತ್ರ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕುರಿ ಮೇಕೆಗಳಲ್ಲಿ ವಿಟಮಿನ್ B1 ಕೊರತೆಯಿಂದ ಕಂಡುಬರುವ ವಿವಿಧ ತೊಂದರೆಗಳ ಬಗ್ಗೆ ಬಹಳ ವಿವರವಾದಂಥ ಮಾಹಿತಿಯನ್ನು ತಾವು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ವಿಟಮಿನ್ B1 ಕೊರತೆಯಿಂದ ಕುರಿ ಮತ್ತು ಮೇಕೆಗಳಲ್ಲಿ ಕಂಡುಬರುವ ತೊಂದರೆಗಳು ಹಾಗೂ ನಿವಾರಣೆ ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ನೇತ್ರಾ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇದುವರೆಗೆ ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಪ್ರಸಾರವಾಯಿತು. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಗೋರಾ ರವಿಶಂಕರ್. ಈ ಕಾರ್ಯಕ್ರಮ akashavani ಹಾಸನ ಕೇಂದ್ರದಿಂದ ಬಿತ್ತರವಾಯಿತು. ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿರಂಗ ಕಿಸಾನ್ ವಾಣಿ ಮೂಡಿಬಂತು.